ಇಲ್ಲಿವರೆಗೂ ನನಗೆ ಸಿಕ್ಕಿರುವಂಥ ವಾಚ್ ಅವರ್ಸ್ ಎಷ್ಟು ಅಂತಂದರೆ, ಅದಕ್ಕೆ ಏನು ಮಾಡಬೇಕು ಅಂದರೆ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ನ ನಾವು ಪಡ್ಕೋಬೇಕು. ಅಲ್ಲ, ಡೈರೆಕ್ಟ್ ಕ್ಯಾಮ್ರಾ ಫೇಸ್ ಮಾಡೋದಿದೆಯಲ್ಲ, ಅದಂತೂ ನಿಜವಾಗ್ಲೂ ಕಷ್ಟ. ಅಂದರೆ ಸ್ಟಾರ್ಟಿಂಗು ಸಬ್ಸ್ಕ್ರೈಬ್ ಆಗಿರ್ತಿದ್ರು, ಆಮೇಲೆ ಏನಾಯ್ತಿತ್ತು, ಒಂದು ಸಡನ್ನಾಗಿ ಒಂದು 2-3 ಒಂದು ಸಬ್ಸ್ಕ್ರೈಬ್ ಆಗ್ಬಿಡ್ತಿದ್ರು. ಸಖತ್ತು ಬೇಜಾರಾಯ್ತಿತ್ತು ಅವಾಗ. ಆಮೇಲೆ ಸಬ್ಸ್ಕ್ರೈಬರ್ಸು ಅಷ್ಟೇ, ನನ್ನ ಫ್ಯಾಮಿಲಿ ತುಂಬ ಜನ ಆಗಿರ್ತಾರೆ, ಬಟ್ ಕೆಲವೊಬ್ರು ವೀಡಿಯೋಸ್ನ ನೋಡ್ತಾರೆ, ಕೆಲವೊಬ್ರು ವೀಡಿಯೋಸ್ನ ನೋಡಲ್ಲ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಸಂಡೇ. ಇವತ್ತು ನಾನು ಮಾರ್ನಿಂಗ್ ಇಂದನೇ ನನ್ನ ರೊಟೀನ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದ್ರೆ ನನ್ನ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೇಲಿ ಸ್ವಲ್ಪ ಜಾಸ್ತಿ ಫಂಕ್ಷನ್ಸ್ ಇರೋದ್ರಿಂದ, ಅಂದ್ರೆ ಮನೇಲಿ ಹಬ್ಬ ಎಲ್ಲ ಇರೋದ್ರಿಂದ ವಿಡಿಯೋ ಎಲ್ಲ ಎಡಿಟ್ ಮಾಡೋಕ್ಕೆ ತುಂಬಾನೇ ಟೈಮ್ ಆಗ್ತಾ ಇಲ್ಲ ನನಗೆ. ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಷ್ಟು ನಿಜವಾಗ್ಲೂ ಟೈಮ್ ಸಿಗ್ತಾ ಇಲ್ಲ. ಅದರಲ್ಲೂ ಸ್ವಲ್ಪ ಟೈಮ್ ಮಾಡ್ಕೊಂಡು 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 ವಿಡಿಯೋ ಎಲ್ಲನೂ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಅಪ್ಲೋಡ್ ಆಗೋಕ್ಕಂತೂ ಸಕ್ಕ ಟೈಮ್ ಹಿಡಿಯುತ್ತೆ. ಯಾಕಂದರೆ ಇಲ್ಲಿ ನನ್ನ ಮನೇಲಿ ವೈಫೈ ಇಲ್ಲ, ಇರೋ ನೆಟ್ಟಲ್ಲೇ ನಾನು ಅಪ್ಲೋಡ್ ಮಾಡಬೇಕಿಲ್ಲ. ನನ್ನ ಹಸ್ಬೆಂಡ್ ಬರೋವರೆಗೂ ವೆಯ್ಟ್ ಮಾಡಿಬಿಟ್ಟು ನಾನು ಅವ್ರಲ್ಲಿ ವೈಫೈ ಕನೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಒಂದು 2-3 ದಿನ ಒಂದೊಂದು ವಿಡಿಯೋಗೆ ಗ್ಯಾಪ್ ಆಗ್ತಾ ಇದೆ. ಯಾವಾಗ್ಲೂ ಒಂದಿನ ಬಿಟ್ಟು ಒಂದಿನ ಬಿಟ್ಟು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೆ. ಬಟ್ ಅದೇ ರೀತಿ ಕಂಟಿನ್ಯೂಷನ್ ಆಗಿ ಮಾಡೋಕ್ಕಾಗ್ತಾ ಇಲ್ಲ. ಕೆಲವೊಂದು ಕೆಲಸಗಳು ನಾನಾಗ ನಾನೇ ಹುಡ್ಕೊಂಡು ಹೋಗ್ಲಿಲ್ಲ ಅಂದ್ರೂ ಅದಾಗದೇ ಎಲ್ಲ ನಾನು ಹುಡ್ಕೊಂಡು ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಅದನ್ನೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ತುಂಬಾನೇ ಟೈಮ್ ಹಿಡಿತಾ ಇದೆ. ಆದರೂ ನೀವು ಕೊಡ್ತಿರುವಂತಹ ಒಂದು ಪ್ರೀತಿಗೆ ನಾನು ನಿಜವಾಗ್ಲೂ ಚಿರಋಣಿ ಅಂತಾನೆ ಹೇಳ್ತೀನಿ. ನೀವು ತೋರಿಸ್ತಿರೋ ಪ್ರೀತಿಗಾಗ್ಲಿ, ನಿಮ್ಮೆಲ್ಲರ ಸಪೋರ್ಟ್ಗಾಗ್ಲಿ ತುಂಬಾನೇ thanks. ನಿಜವಾಗ್ಲೂ ಸಖತ್ ಖುಷಿ ಆಗ್ತಿದೆ. ನಿಜವಾಗ್ಲೂ ಇವಾಗ ಇವಾಗ ವಿಡಿಯೋಸ್ ಮಾಡೋಕ್ಕಂತೂ ತುಂಬಾ ಕ್ರೇಜ್ ಬರ್ತಿದೆ ಅಂತಾನೆ ಹೇಳ್ಬೋದು. ಏನಾದರೂ ವಿಡಿಯೋ ಮಾಡಲೇಬೇಕು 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 ಅಂತ ಸ್ಟಾರ್ಟಿಂಗಲ್ಲಿ ತುಂಬಾನೇ ಕನ್ಫ್ಯೂಷನ್ ಇದ್ದೇ ಇರುತ್ತೆ, ಏನು ಮಾಡಬೇಕು ಏನು ಅನ್ನೋದು. ಬಟ್ ಅದನ್ನ ಚಾನಲ್ ಸ್ಟಾರ್ಟ್ ಮಾಡಾದ್ಮೇಲೆ ನಾವೇ ಒಂದು ಪಿಚ್ಚಿಗೆ ಬಂದ್ಬಿಡ್ತೀವಿ ಅಂತ ಹೇಳ್ತಾರಲ್ಲ, ಆ ರೀತಿ ಈಗ ನಾನು ಇವಾಗ ಪಿಚ್ಚಿಗೆ ಇಳಿದಿದ್ದೀನಿ. ನೋಡಬೇಕು ಎಲ್ಲ ಹೇಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಸಂಡೇ ಆಗಿರೋದ್ರಿಂದ ಹಾಗೆ ತಿಂಡಿಗೆ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಅದಕ್ಕಿಂತ ಮುಂಚೆ ಫಸ್ಟು ಏನಾದರೂ ಒಂದು ಡ್ರಿಂಕ್ ಮಾಡ್ಕೊಂಡು ಕುಡಿಬೇಕು, ಇಲ್ಲಾಂದ್ರೆ ಕಾಫಿ ಕುಡಿಬೇಕು ಕಾಫಿ ಕುಡಿಬೇಕು ಅನ್ನೋ ಒಂದು ಮೈಂಡಲ್ಲಿ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಫಸ್ಟು ಏನಾದರೂ ಒಂದು ಡ್ರಿಂಕ್ ಮಾಡ್ಕೋಬೇಕು, ಸಿಂಪಲ್ ಆಗಿರುವಂಥದ್ದು. ಆಮೇಲೆ ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಕೆಲವೊಂದು ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಇದು ತುಂಬಾ ದೊಡ್ಡ ವಿಷಯ ಇಲ್ಲದೆ ಇರ್ಬೋದು, ಬಟ್ ನನ್ನ ಒಂದು ಪರ್ಸೆಪ್ಷನ್ ಅಲ್ಲಿ ಇದು ನನಗೆ ಒಂದು ದೊಡ್ಡ ವಿಷಯ ಅಂತಾನೆ ಅನ್ಕೋಬಹುದು. ಯಾಕಂತಂದ್ರೆ ಪ್ರತಿಯೊಂದು ಯೂಟ್ಯೂಬರ್ಸ್ಗೂ ಗೊತ್ತೇ ಇರುತ್ತೆ ಎಷ್ಟು ಸ್ಟ್ರಗಲ್ ಇರುತ್ತೆ ಒಂದು ವಿಡಿಯೋ ಮಾಡೋದ್ರಿಂದ ಇರ್ಬೋದು, ಒಂದು ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ಇರ್ಬೋದು, ಅದು ಎಷ್ಟು ಜನ ನೋಡಿದ್ದಾರೆ, ವಾಚ್ ಟೈಮ್ ಎಷ್ಟು ಕಂಪ್ಲೀಟ್ ಆಗಿದೆ, ಇದೆಲ್ಲದೂ ಕೂಡ ಒಂದು ಯೂಟ್ಯೂಬರ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಅಂತಾನೆ ಹೇಳ್ತೀನಿ. ಅದು ಕೆಲವೊಂದು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಫಸ್ಟ್ ಈ ತಿಂಡಿ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಅಲ್ಲಿ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಫಸ್ಟ್ ಇವಾಗ ತಿಂಡಿ ಸ್ಟಾರ್ಟ್ ಮಾಡ್ಕೊಂಡ್ರೆ, ಯಾಕಂದರೆ ತುಂಬಾನೇ ಟೈಮ್ ಆಗಿಬಿಟ್ಟಿದೆ ನಾನು ಲಾಗ್ ಸ್ಟಾರ್ಟ್ ಮಾಡೋದ್ರಲ್ಲಿ. ಅಲ್ಲಿ ಒಂದು 8:45 ಆಗಿರ್ಬೋದು. ಅದಕ್ಕೆ ಬೇಗ ಬೇಗ ತಿಂಡಿ ಮಾಡ್ಕೊಬಿಡೋಣ. ಈ ಡ್ರಿಂಕ್ನ ಮಾಡ್ಕೊಳ್ಳೋಕ್ಕೆ ನಾನು ಒಂದೆರಡು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಿದ್ದೀನಿ ಅಷ್ಟೇನೆ, ಜಾಸ್ತಿ ಎಲ್ಲ ಏನು ಯೂಸ್ ಮಾಡ್ತಾ ಇಲ್ಲ. ಫಸ್ಟ್ ಒಂದು ಗ್ಲಾಸ್ ವಾಟರ್ನ ಹಾಕೋಬೇಕು. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಪೌಡರು, ಹಾಗೆ ಒಂದು ಸ್ಪೂನಷ್ಟು ಸೋಂಪು ಇರುತ್ತಲ್ಲ, ಆ ಕಾಳನ್ನ ಹಾಕೊಳ್ತಿದ್ದೀನಿ. ಮತ್ತು ಸೋಂಪಿಲ್ಲ ಅಂತಂದರೆ ಜೀರಿಗೆ ಕೂಡ ಹಾಕೋಬೋದು. ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ಸೋಸ್ಕೊಂಡು ಕುಡಿಬೇಕಷ್ಟೇ. ಈ ಒಂದು ಡ್ರಿಂಕ್ನ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಕಂಟ್ರೋಲಿಗೆ ಬರುತ್ತೆ. ಹಾಗೆ ನಮಗೇನಾದ್ರೂ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರಿದ್ರೆ ಈ ಥರ ಡ್ರಿಂಕ್ನ ಮಾಡಿಕೊಂಡು ನಾವು ಕುಡಿಬೋದು, ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಮಾರ್ನಿಂಗ್ ಲಾಗ್ ಸ್ಟಾರ್ಟ್ ಮಾಡಿದಾಗಲೇ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೇನೆ ತಿಂಡಿಗೆ ಏನೇನು ಬೇಕು ಅದನ್ನೆಲ್ಲ ಹೆಚ್ಕೊಬಿಡೋಣ ಅಂತ ಅಂದ್ಬಿಟ್ಟು ಅದನ್ನೇ ಹೆಚ್ಚುತ್ತಾನೇ ನಾನು ಡ್ರಿಂಕ್ನ ಕುಡ್ಕೊಳ್ತಿದ್ದೀನಿ. ಇವತ್ತು ಸಿಂಪಲ್ ಆಗಿ ಒಂದು ಎಗ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಕ್ವಿಕ್ಕಾಗಿ ನಾವು ಇದನ್ನ ಮಾಡ್ಕೋಬೋದು ಈ ಒಂದು ಎಗ್ ರೈಸ್ನ. ಈ ಥರ ಎಗ್ ರೈಸ್ನ ನಾನು ಹಾಸ್ಟೆಲಲ್ಲಿ ಇದ್ನಲ್ಲ ಅವಾಗ ಮಾಡ್ಕೊಳ್ತಿದ್ದೆ, ಸಖತ್ ಇಷ್ಟ ಆಗ್ತಾ ಇತ್ತು ನನಗೂ ನನ್ನ ಫ್ರೆಂಡ್ಸ್ಗೂ. ಇದಕ್ಕೆ ಫಸ್ಟ್ ಒಂದು ಬಾಣಲಿಗೆ ಎಣ್ಣೆನ ಹಾಕೊಳ್ತಿದ್ದೀನಿ. ಆಯಿಲ್ನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಯಾಕಂದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ಒಂದು 3 ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕೊಳ್ತಿದ್ದೀನಿ. ಅದ್ರ ಜೊತೆಗೆ ಒಂದು 3 ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಿಮ್ಗೆ ಏನಾರ ಸಣ್ಣ ಸಣ್ಣದಾಗಿ ಬೇಡ ಅಂತಂದರೆ ನೀವು ಸ್ವಲ್ಪ ಉದ್ದುದ್ದ ಕೂಡ ಹೆಚ್ಕೋಬೋದು ಮೆಣಸಿನ್ಕಾಯಿನ. ಹಾಗೆ ಈರುಳ್ಳಿನ ಫ್ರೈ ಮಾಡ್ಕೊಂಡು ಆದ್ಮೇಲೆ ಇದಕ್ಕೆ 1.5 ಸ್ಪೂನ್ ಅಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈ ಪೇಸ್ಟ್ನ ಆ್ಯಡ್ ಮಾಡಾದ್ಮೇಲೆ ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಸ್ವಲ್ಪ ಸಿಮ್ ಮಾಡಿಕೊಂಡು ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಒಲೆನ ಹಾಗೆ ಸಿಮ್ಮಲ್ಲಿ ಇಟ್ಕೊಂಡು ಇದಕ್ಕೆ ಸ್ಪೈಸಸ್ನ ಆ್ಯಡ್ ಮಾಡ್ಕೋಬೇಕು. 1 ಸ್ಪೂನ್ ಗರಂ ಮಸಾಲ, ಹಾಗೆ 1 ಸ್ಪೂನ್ ಚಿಕನ್ ಮಸಾಲ, ಒಂದು 1/4 ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಸ್ವಲ್ಪ ಹೊತ್ತಿಗೆ ಮಿಕ್ಸ್ ಮಾಡಿಕೊಂಡು ಅದಾದ ತಕ್ಷಣ ಒಂದು 6 ಮೊಟ್ಟೆನ ನಾನು ಇದಕ್ಕೆ ಹಾಕೊಳ್ತಿದ್ದೀನಿ. ಇದು ನೀಟಾಗಿ ಎಗ್ ಬುರ್ಜಿ ಆಗುತ್ತಲ್ಲ ಆ ರೀತಿ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನ ಇದೇ ರೀತಿ ಫ್ರೈ ಮಾಡ್ಕೊಳ್ತಾನೆ ಇರಬೇಕು ಎಗ್ನ. ಇದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ದೇನೆ ನಾವೇನಾದ್ರೂ ರೈಸ್ನ ಹಾಕಿದ್ರೆ ಈ ಎಗ್ ಸ್ಮೆಲ್ ಹೊಡಿತಾ ಇರುತ್ತೆ ರೈಸ್ನು, ಅವಾಗ ತಿನ್ನಕ್ಕಾಗಲ್ಲ. ಈ ಥರ ಎಗ್ ಬುರ್ಜಿ ಎಲ್ಲ ಮಾಡ್ಕೊಂಡಿರ್ತೀವಲ್ಲ ಅದೇ ರೀತಿ ಫ್ರೈ ಮಾಡ್ಕೊಬಿಟ್ಟು ಅದಾದ್ಮೇಲೆ ನಾವು ರೈಸ್ನ ಆ್ಯಡ್ ಮಾಡ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡ್ಬೇಕಷ್ಟೇ. ತುಂಬ ಸಿಂಪಲ್ ಆಗಿ ರೆಡಿ ಆಗ್ಬಿಟ್ಟಿರುತ್ತೆ. ಒಂದು 15 ನಿಮಿಷದಲ್ಲಿ ರೆಡಿ ಆಗುತ್ತೆ. ನಮ್ಗೆ ಏನಾರು ರೈಸ್ ಎಲ್ಲ ನಾವು ಮುಂಚೆನೆ ರೆಡಿ ಮಾಡ್ಕೊಂಡಿದ್ರೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಒಂದ್ಸಲ ಟ್ರೈ ಮಾಡಿ ಸಖತ್ ಇಷ್ಟಪಡ್ತೀರಾ, ಮಕ್ಕಳೆಲ್ಲ ಆರಾಮಾಗಿ ತಿಂತಾರೆ. ಲಂಚ್ ಬಾಕ್ಸ್ ಕೂಡ ಹಾಕೊಡ್ಬೋದು. ಗಾರ್ನಿಷ್ಗೆ ಅಂತ ಈರುಳ್ಳಿ ಹಾಕ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಾನು ಕೂಡ ತಿಂಡಿ ಎಲ್ಲ ಮಾಡಾದ್ಮೇಲೆ ತಿಂಡಿನ ಮುಗಿಸ್ಕೊಂಡೆ. Hi, welcome back. ಇವಾಗ ತಾನೇ ನಾನು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು, ಅದೇ ಪಾತ್ರೆ ತೊಳೆಯೋದು, ಕಸ ಗುಡಿಸ್ಕೋದು ಇದ್ದೇ ಇರುತ್ತೆ ಅಲ್ವಾ ಹೆಣ್ಮಕ್ಳು ಅಂತಂದಮೇಲೆ. ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ಇವಾಗ ಫಸ್ಟು ನಾನು ಹೇಳಿದ್ದೀನಿ ಅಲ್ವಾ ಎಷ್ಟು ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ ಅಂತ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ ಅಂತ ನಾನು ಮುಂಚೆನೇ ಹೇಳಿದ್ದೆ. ವಾಚ್ ಅವರ್ಸ್ ಅನ್ನೋಕ್ಕಿಂತ ಮುಂಚೆ ಫಸ್ಟು ನಾವು ಎಷ್ಟು ವೀಡಿಯೋಸ್ ಹಾಕಿದ್ದೀವಿ ಅನ್ನೋದು ತುಂಬ ಮ್ಯಾಟರ್ ಆಗುತ್ತೆ. ನಾನು ಇಲ್ಲಿವರೆಗೂ ಅಂದರೆ ಇವತ್ತು ನಾನು ಏಪ್ರಿಲ್ 13 ಈ ವಿಡಿಯೋನ ನಾನು ಮಾಡ್ತಾ ಇರೋದು. ಅಂದರೆ ಇವತ್ತು ನಾನು ಒಂದು ವೀಡಿಯೋನ ಪೋಸ್ಟ್ ಮಾಡಬೇಕು, ಅಂದರೆ ಈವ್ನಿಂಗ್ ಪೋಸ್ಟ್ ಮಾಡ್ತೀನಿ ಅದನ್ನು. ಅದಕ್ಕೆ ಅದೊಂದು ವೀಡಿಯೋನ ಬಿಟ್ಟು ನಾನು ಇವಾಗ 15 ವೀಡಿಯೋನ ನಾನು ಪೋಸ್ಟ್ ಮಾಡಿದ್ದೀನಿ. ಅದರಿಂದ ನಂಗೆ ಬಂದಿರೋಂಥ ವಾಚ್ ಟೈಮ್ ಎಷ್ಟು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಎಲ್ಲ ಬಂದಿದೆ ಅಂತಲೇ ಹೇಳಲ್ಲ, ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀತಿ ಬಂದಿದೆ. ಯಾಕಂದರೆ ಒಂದು 15 ವೀಡಿಯೋಯಿಂದನೇ ನಮ್ಗೆ ಇಷ್ಟೆಲ್ಲ ಬಂದಿದೆ ಅಂತಂದರೆ ಒಂಥರ ಖುಷಿ ಆಗುತ್ತೆ ಅಲ್ವಾ. ಅದೆಲ್ಲ ಯಾರಿಂದ ಸಾಧ್ಯ? ಅದೆಲ್ಲ ನಿಮ್ಮಿಂದನೇ ಕೂಡ ಸಾಧ್ಯ. ಈಗ ನಾನು ಒಬ್ಳು ವೀಡಿಯೋಸ್ ಮಾಡ್ತೀನಿ ಅಂತಂದ್ಬಿಟ್ಟು ನಾನು ವೀಡಿಯೋಸ್ನೆಲ್ಲ ಮಾಡಿ ಹಾಕ್ಬೋದು, ಆದರೆ ಅದನ್ನು ನೀವು ನೋಡಿದ್ರೆ ಅಷ್ಟೇ ನನಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದು. ಹಾಗೆ ಕೆಲವೊಬ್ರು ಏನು ಅನ್ಕೋತಾರೆ ಅಂತಂದರೆ, ಓ ಇವಳು ಯೂಟ್ಯೂಬ್ ಮಾಡಿರೋದೇ ದುಡ್ಡು ಮಾಡೋಕ್ಕೆ, ಹಾಗೆ ಹೀಗೆ ಅಂತೆಲ್ಲ ಕೆಲವೊಂದು ಮಾತುಗಳು ಕೂಡ ಒಂದು ಸ್ವಲ್ಪ ಮನಸ್ಸಿಗೆ ಹರ್ಟ್ ಆಗುತ್ತೆ. ಹೌದು, ದುಡ್ಡು ಮಾಡೋಕ್ಕೇ ಎಲ್ಲರೂ ಯೂಟ್ಯೂಬ್ ಮಾಡೇ ಮಾಡೋದು. ಈಗ ಹೊರ್ಗಡೆ ಹೋಗಿ ಕೆಲಸ ಮಾಡೋಷ್ಟು ಕೇಪಬಿಲಿಟಿ ನಮಗೂ ಕೂಡ ಇದೆ. ಆದರೆ ಏನಕ್ಕೆ ಅಂತಂದರೆ ಕೆಲವೊಂದು ಕಾರಣಾಂತರಗಳಿಂದ ನಾನು ಅದರಿಂದ ಬ್ರೇಕ್ ತೊಗೊಂಡಿದ್ದೀನಿ ಅಷ್ಟೇನೆ. ಅದಕ್ಕೀಗ ಮನೇಲೇ ಕೂತ್ಕೊಂಡು ಏನಾರ ಒಂದು ಅರ್ನಿಂಗ್ಸ್ ಅನ್ನೋದು ಮಾಡಲೇಬೇಕಲ್ವ. ಇವಾಗ ಗಂಡ ಹೆಂಡತಿ ಎಲ್ಲ ಇಬ್ಬರು ಇರ್ತೀವಿ ಅಂತಂದಮೇಲೆ ಇಬ್ಬರಿಂದ ಒಂದು ಅರ್ನಿಂಗ್ ಆದ್ರೇ ಒಂದು ಮನೆ ಒಂದು ಲೆವೆಲ್ಗೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಒಬ್ಬರು ನೀನು ದುಡ್ಕೊಂಡು ಬಾ ನಾನು ತಿಂತೀನಿ ಅನ್ನೋದಕ್ಕೆಲ್ಲ ಅದೆಲ್ಲ ಚೆನ್ನಾಗಿರಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಇವಾಗ ನಾವು ಯೂಟ್ಯೂಬ್ ಎಲ್ಲ, ನಾನು ಅಂತಲ್ಲ, ಇವಾಗ ಯಾರೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರು ಎಲ್ಲರೂ ಒಂದು ಅರ್ನಿಂಗ್ ಮಾಡಲಿಕ್ಕೆ ಅಂತಲೇ ಸ್ಟಾರ್ಟ್ ಮಾಡ್ತಾರೆ ಹೊರತು ಏನೋ ಸುಮ್ಮನೆ ಕಾಟಾಚಾರಕ್ಕೆ ವೀಡಿಯೋ ಎಲ್ಲ ಮಾಡಿ ಹಾಕಬೇಕು, ಸರಿ ಬರೀ ವ್ಯೂಸ್ ತೊಗೋಬೇಕು, ಸಬ್ಸ್ಕ್ರೈಬರ್ಸ್ ತೊಗೋಬೇಕು, ಆ ಥರ ಎಲ್ಲ ಯಾರ ಮೈಂಡಲ್ಲೂ ಇರಲ್ಲ. ಸ್ಟಾರ್ಟಿಂಗಿಂದನೂ ಫಸ್ಟು ನಮ್ಮ ಮೈಂಡಲ್ಲಿ ಬಂದ್ಬಿಟ್ಟಿರುತ್ತೆ. ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಎಷ್ಟೊಂದು ಜನ ವೀಡಿಯೋಸ್ ನೋಡ್ತಿರೋರಿಗೆ ನಿಮ್ಮ ಮೈಂಡಲ್ಲೂ ಕೂಡ ಇದ್ದೇ ಇರುತ್ತೆ, ಫಸ್ಟು ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಬೇಕು, ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಬೇಕು. ಯೂಟ್ಯೂಬರ್ ಅಂತೂ ಅದನ್ನು ನಮಗೆ ಕೊಟ್ಬಿಟ್ಟಿದ್ದಾರೆ, 4000 ವಾಚ್ ಅವರ್ಸ್ ಆಗಬೇಕು, 1000 ಸಬ್ಸ್ಕ್ರೈಬರ್ಸ್ ಆಗಿದ್ರೆ ನಿಮಗೆ ಮಾನಿಟೈಸೇಷನ್ ಕೊಡ್ತೀವಿ. ಹಾಗೆ ಇವಾಗ ಹಾಕಿರ್ತೀವಲ್ಲ ಈ ವಿಡಿಯೋಸ್ಗೆಲ್ಲ ನಮಗೆ ಅಮೌಂಟ್ ಬರಲ್ಲ, ಇದು ಜಸ್ಟು ಒಂದು ಮಾನಿಟೈಸೇಷನ್ಗೆ ಅಷ್ಟೇನೆ ಈ ವಿಡಿಯೋಸ್ ಎಲ್ಲ ನಾವು ಅಪ್ಲೋಡ್ ಮಾಡ್ತಿರೋದು. ನಮಗೆ ಮಾನಿಟೈಸೇಷನ್ ಆಗುತ್ತಲ್ಲ, ಅದಾದಮೇಲೆ ಹಾಕುವಂಥ ವೀಡಿಯೋಸ್ಗೆ ನಮಗೆ ಮಾನಿಟೈಸೇಷನ್ ಅಪ್ಲೈ ಆಗಿ ಅದರಿಂದ ಒಂದು ಚಿಕ್ಕ ಪುಟ್ಟ ಅರ್ನಿಂಗ್ ಅಂತ ಆಗುತ್ತಷ್ಟೇನೆ. ಅದರಲ್ಲೂ ಕೂಡ ತುಂಬ ವ್ಯೂಸ್ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಮಧ್ಯ ಮಧ್ಯದಲ್ಲಿ ಬರುವಂಥ ಆ್ಯಡ್ಸ್ ಇರುತ್ತಲ್ಲ, ಅದ್ರ ಮೇಲೆ ಕೂಡ ನಮಗೆ ಡಿಪೆಂಡ್ ಆಗುತ್ತೆ ನಮಗೆ ಅಮೌಂಟ್ ಬರೋದು. ಅಂದರೆ ಒಂದೊಂದು ಕ್ಯಾಟಗರಿಗೆ ಒಂದೊಂದು ಥರ ಅಮೌಂಟ್ ಎಲ್ಲ ಇರುತ್ತೆ. ಇವಾಗಿನ್ನೂ ನಾನು ಸದ್ಯಕ್ಕೆ ಯಾವುದೇ ರೀತಿ ಅಮೌಂಟ್ನ ಯೂಟ್ಯೂಬಲ್ಲಿ ತೊಗೊಳ್ತಾ ಇಲ್ಲ. ಪ್ರಮೋಷನ್ ಅಂತ ಬಂದರೆ ಒಂದು ಸಣ್ಣ ಪುಟ್ಟ ಒಂದು 2 ಬೆಟ್ಟಿಂಗ್ ಪ್ರಮೋಷನ್ ಬಂದವು, ಆದರೆ ಅದೆಲ್ಲ ಮಾಡೋದು ಅಷ್ಟು ಚೆನ್ನಾಗಿರಲ್ಲ ಅಂತ ಅನಿಸ್ತು. ಯಾಕಂತಂದ್ರೆ ಈಗ ನಾನು ಒಬ್ಳು ಯೂಟ್ಯೂಬರ್ ಆಗಿ ನನ್ನನ್ನು ನೋಡಿ ಕಲಿಯೋಂಥವ್ರು ತುಂಬ ಜನ ಇರ್ತಾರೆ ಅಲ್ವಾ. ಎಲ್ಲನೂ ಕಲಿದೇ ಇದ್ರೂ ಒಂದು ಸಣ್ಣ ಪುಟ್ಟದಾದ್ರೂ ನಾನು ಹೇಳ್ತಿದ್ದೀನಿ ಅಂತಂದರೆ ಅದೊಂದು ಜೆನ್ಯೂನ್ ಆಗಿರಬೇಕು. ಸುಮ್ಮನೆ ಅಲ್ಲೋಗಿ ಇನ್ವೆಸ್ಟ್ ಮಾಡಿ ಇಲ್ಲೋಗಿ ಇನ್ವೆಸ್ಟ್ ಮಾಡಿ, ನಿಮಗೆ ಇಲ್ಲಿ ವರ್ಕ್ ಫ್ರಮ್ ಹೋಮ್ ಇದೆ ಮಾಡಿ, ಈ ಥರ ಎಲ್ಲ ಮಾಡೋದ್ರಿಂದ ನನಗೆ ಗೊತ್ತಿಲ್ಲದೆ ನಾನು ಮಾಡಬಾರ್ದು ಅನ್ನೋದು ನನ್ನ ಮೈಂಡಲ್ಲಿರೋದು. ಇದೆಲ್ಲ ಮಾಡೋದ್ರಿಂದ ನಿಮಗೂ ಎಫೆಕ್ಟ್ ಆಗುತ್ತೆ. ಅವಾಗ ಏನಾಗುತ್ತೆ, ಓ ಇವಳು ಹೇಳೋದೆಲ್ಲ ಸುಳ್ಳು ಅನ್ನೋದು ನಿಮ್ಮ ಮೈಂಡಲ್ಲೇ ಬಂದ್ಬಿಡುತ್ತೆ. ಅದಕ್ಕೆ ನನಗೆ ಜೆನ್ಯೂನ್ ಅನಿಸಿರೋ ಒಂದೇ ಒಂದು ಪ್ರಮೋಷನ್ನ ನಾನು ಮಾಡಿದ್ದೀನಿ ಅಷ್ಟೇನೆ. ಆಮೇಲೆ ನನಗೇನು ಶಾಕ್ ಆಗಿದ್ದು ಅಂತಂದರೆ ನನಗೆ ಇನ್ನೂ ಅಷ್ಟೊಂದೆಲ್ಲ ಸಬ್ಸ್ಕ್ರೈಬರ್ಸ್ ಕೂಡ ಇಲ್ಲ, ಹಾಗೆ ನಂದು ಇನ್ನೂ ಚಾನಲ್ ಮಾನಿಟೈಸೇಷನ್ ಕೂಡ ಆಗಿಲ್ಲ. ಆದರೂ ನನಗೆ ಇವಾಗಲೇ ಯಾಕೆ ಇಷ್ಟೊಂದು ಅಂತಲ್ಲ, ಕೆಲವೊಂದು ಪ್ರಮೋಷನ್ಗಳೆಲ್ಲ ಯಾಕೆ ಬರ್ತಿದೆ ಅನ್ನೋದು ನನಗೆ ಒಂಥರ ಡೌಟ್ ಆಗುತ್ತೆ. ನಾನು ಅವ್ರನ್ನ ಕೇಳ್ತೀನಿ, ನನಗೆ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇಲ್ಲ, ಬೇಕಾದರೆ ನಾನು ಇನ್ಸ್ಟಾಗ್ರಾಮಲ್ಲಿ ನಿಮ್ಗೆ ಇದು ಪ್ರಮೋಟ್ ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ. ಇಲ್ಲ ಪರವಾಗಿಲ್ಲ ಯೂಟ್ಯೂಬಲ್ಲೇ ಮಾಡಿ ಅಂತ ಹೇಳ್ತಾರೆ ಅವರು. ನಾನು ಇನ್ನೂ ಸಬ್ಸ್ಕ್ರೈಬರ್ಸ್ ಇಲ್ಲ, ಇನ್ನೂ ನನ್ನ ಮಾನಿಟೈಸೇಷನ್ ಆಗಿಲ್ಲ, ನೀವು ಏಂತಕ್ಕೆ ನನ್ನ ಕಾಂಟ್ಯಾಕ್ಟ್ ಮಾಡ್ತಿದ್ದೀರಾ ಅಂತಲೂ ಕೇಳಿದ್ರೆ, ಪರವಾಗಿಲ್ಲ ನಮಗೆ ಹೊಸ್ದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತಾರಲ್ಲ ಅಂಥವರೇ ಬೇಕು ನಮಗೆ ಅಂತ ಹೇಳಿದ್ರು ಅವರು. ಸರಿ ಆಯಿತು ಅಂತಂದ್ಬಿಟ್ಟು ಅದು ಬ್ಯಾಕ್ಗ್ರೌಂಡ್ ಎಲ್ಲ ಚೆಕ್ ಮಾಡಿ ಆಮೇಲೆ ಅದು ನಾನು ಯೂಸ್ ಮಾಡಿ ನನಗೆ ರಿಸಲ್ಟ್ ಎಲ್ಲ ಸಿಕ್ಕಿದ್ಮೇಲೆ ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡಿ. ನಾನು ಅವರಿಗೆ ಅದನ್ನು ಕರೆಕ್ಟಾಗಿ ಹೇಳ್ಬಿಟ್ಟಿರ್ತೀನಿ, ಅದು ರಿಸಲ್ಟ್ ಬಂದರೆ ಮಾತ್ರ ನಾನು ಅದನ್ನು ಪ್ರಮೋಟ್ ಮಾಡ್ತೀನಿ, ಇಲ್ಲಾಂದರೆ ಖಂಡಿತ ನಾನು ಅದನ್ನು ಪ್ರಮೋಟ್ ಮಾಡೋಕ್ಕೆ ಹೋಗಲ್ಲ ಅಂತ. ಆಯಿತು ಮ್ಯಾಮ್, ನೀವು ಒಂದ್ಸಲ ಟ್ರೈ ಮಾಡಿ ಆಮೇಲೇ ಪ್ರಮೋಟ್ ಮಾಡಿ ಅಂತ ಕೂಡ ನಮಗೆ ಟೈಮ್ ಕೂಡ ಕೊಡ್ತಾರೆ ಅವರು. ಹಾಗಾಗಿ ಅದನ್ನು ಪ್ರಮೋಷನ್ಗಳು ಮಾಡೋದಷ್ಟೇನೆ. ಯಾರೇ ಯೂಟ್ಯೂಬರ್ಸ್ ಆದರೂ ಸರಿಯೇ ಫಸ್ಟು ನಿಮಗೆ ನೀವು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳಿ. ಯಾಕಂತಂದರೆ ಸುಮ್ಮನೆ ಏನೇನೋ ತೋರ್ಸೋಕೆ ಇದು ಅಡ್ವರ್ಟೈಸ್ಮೆಂಟ್ ಅಲ್ಲ, ಇದೊಂದು ಚಾನಲ್. ಈ ಚಾನಲ್ನ ಗ್ರೋತ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಇಲ್ಲಿ ನೋಡುವಂತಹ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಅವರು ನಮಗೆ ತುಂಬ ಮೇಯ್ನ್ ಇಂಪಾರ್ಟೆಂಟ್ ಆಗಿರ್ತಾರೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ಫಸ್ಟು ನಮಗೆ ನಾವು ಟ್ರಯಲ್ ಮಾಡಿ ನಮಗೆ ಅದು ಸೂಟ್ ಆಗುತ್ತಾ, ನಮಗೆ ಕರೆಕ್ಟ್ ಅನಿಸಿದೆಯಾ ಅನ್ನೋದನ್ನ ಜೆನ್ಯೂನ್ ಪ್ರಾಡಕ್ಟ್ಸ್ಗಳನ್ನ ಮಾತ್ರ ಪ್ರಮೋಷನ್ ಮಾಡಿ ಅಂತ ನಾನು ಹೇಳ್ತೀನಿ. ಹಾಗೆ ಇವಾಗ ಯೂಟ್ಯೂಬ್ ವಿಷಯಕ್ಕೆ ಬಂದೆ ಅಂತಂದರೆ ನಾನು ಒಂದು ಫೆಬ್ಬಿಂದ ಅಂದರೆ 2025 ಫೆಬ್ರವರಿಯಿಂದ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗ್ ನನ್ನ ಬ್ರದರ್ ನನಗೆ ಯಾವ ರೀತಿ ಸಜೆಷನ್ ಕೊಟ್ಟರು ಅಂತಂದರೆ, ಫಸ್ಟು ನೀನು ಈಗ ನಾನು ಯಾರು ಅಂತಲೇ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಲ್ವಾ, ಹಾಗೆ ನಾನು ಹಾಕುವಂಥ ವೀಡಿಯೋಸ್ನೆಲ್ಲ ನೀವು ಹೇಗೆ ನೋಡ್ತೀರಾ? ಅದಕ್ಕೆ ಅವನು ಹೇಳಿದ್ದು, ನೀನು ಇವಾಗ ಈಗ ಇನ್ಸ್ಟಾಗ್ರಾಮಲ್ಲಿ ತುಂಬ ಫೇಮಸ್ ಆಗಿರೋರು ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋದು ತುಂಬಾ ಈಸಿ. ಯಾಕಂತಂದರೆ ಅಲ್ಲಿರೋ ಫಾಲೋವರ್ಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಯೂಟ್ಯೂಬಲ್ಲಿ ಬೇಗ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಅವರಿಗೆ ಬೇಗ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ, ಹಾಗೆ ಬೇಗ ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಾರೆ, ಬೇಗ ಮಾನಿಟೈಸೇಷನ್ ಕೂಡ ಆಗುತ್ತೆ. ಆದರೆ ಹೊಸಬ್ರು ನ್ಯೂ ಕಮರ್ಸ್ ನಾವು ಇನ್ಸ್ಟಾಗ್ರಾಮು ಯೂಟ್ಯೂಬ್ ಎರಡನ್ನೂ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಅದೇ ರೀತಿ ನಾನು ಕೂಡ ಮಾಡಿದೆ. ಫಸ್ಟು ಇನ್ಸ್ಟಾಗ್ರಾಮು ಯೂಟ್ಯೂಬು ಎರಡನ್ನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡೆ. ಅದಕ್ಕಿಂತ ಮುಂಚೆ ಫಸ್ಟು ಒಂದು ವಾರ ಎಲ್ಲ ಯೂಟ್ಯೂಬ್ ಅಂದರೆ ಏನು, ಯೂಟ್ಯೂಬಲ್ಲಿ ಯಾವ್ಯಾವ ರೀತಿ ರೂಲ್ಸ್ ಇದೆ, ರೆಗ್ಯುಲೇಷನ್ಸ್ ಇದೆ, ಅದ್ರದ್ದು ಮಾನಿಟೈಸೇಷನ್ಗೆಲ್ಲ ಏನೇನು ಇರಬೇಕು ಅನ್ನೋದೆಲ್ಲ ಫುಲ್ ಕಂಪ್ಲೀಟಾಗೆಲ್ಲ ತಿಳ್ಕೊಂಡು ಈ ಥರ ಒಂದು ಡೈರಿಲಿ ನೋಟ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಯಾವ ರೀತಿ ಅಪ್ಲೋಡ್ ಮಾಡೋದು ವೀಡಿಯೋಸ್ನ, ಯಾವ ರೀತಿ ಶಾರ್ಟ್ಸ್ನೆಲ್ಲ ಎಡಿಟ್ ಮಾಡೋದು ಅನ್ನೋದನ್ನೆಲ್ಲ ನಿಜವಾಗ್ಲೂ ನಾನು ಈ ಒಂದು ಡೈರಿಲಿ ಇಟ್ಕೊಬಿಟ್ಟಿದ್ದೀನಿ. ಮೇಯ್ನ್ ನಮಗೆಲ್ಲ ಯೂಟ್ಯೂಬರ್ಸ್ ಯಾರಿರ್ತಾರೆ ಅವ್ರಿಗೆಲ್ಲ ಒಂದು ಬುಕ್ ಇರಬೇಕು. ಯಾಕಂದರೆ ನಮ್ಮ ಮೈಂಡ್ ಅನ್ನೋದು ತುಂಬ ಮರುವು ಇದ್ದೇ ಇರುತ್ತೆ ಎಲ್ರಿಗೂ. ನನಗಂತೂ ಸಿಕ್ಕಾಪಟ್ಟೆ ಮರುವಿದೆ. ಅದಕ್ಕೆ ನನಗೆ ಏನಾರ ಒಂದು ಐಡಿಯಾ ಬಂತು ಅಂತಂದರೆ ನಾನು ಈ ನೋಟ್ಬುಕ್ಕಲ್ಲಿ ಬರ್ಕೊಂಡು ಇಟ್ಕೊಬಿಟ್ಟಿರ್ತೀನಿ, ಮರ್ತೋಗೋ ಚಾನ್ಸಸ್ ಇರಲ್ಲ. ನೋಡಿದ ತಕ್ಷಣ ಏನಾದರೂ ಇದನ್ನು ಏನಂತ ಬರ್ದಿದ್ದೀನಿ ಅನ್ನೋದ್ರೂ ನೆನಪಾಗುತ್ತೆ. ಹಾಗೆ ನಾನು ಈ ಫೆಬ್ಬಿಂದ ಒಂದು 8ರಿಂದ ಸ್ಟಾರ್ಟ್ ಮಾಡಿದೆ ಅಂತ ಅನಿಸುತ್ತೆ ನಾನು ಯೂಟ್ಯೂಬ್ನ. ಅದಕ್ಕಿಂತ ಮುಂಚೆ ಏನೇನು ಅಂತೆಲ್ಲ ಪಾಯಿಂಟ್ ಎಲ್ಲ ಮಾಡಿಟ್ಕೊಂಡೆ. 8ರಿಂದ ಸ್ಟಾರ್ಟ್ ಮಾಡಿ 1 ಮಂತ್ ಕಂಪ್ಲೀಟ್ ನಾನು ಬರೀ ಶಾರ್ಟ್ಸ್ನ ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದೆ. ಇನ್ಸ್ಟಾಗ್ರಾಮಲ್ಲಿ ನಂದು Aishu vlogs kannada ಅಂತ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಇದೆ, ಅಲ್ಲಿಗೂ ಸೇಮ್ ಶಾರ್ಟ್ಸ್ನ ಹಾಕ್ತಾ ಇದೆ, ಇಲ್ಲಿಗೂ ಸೇಮ್ ಶಾರ್ಟ್ಸ್ನ ಹಾಕ್ತಾ ಇದೆ. ಡೈಲಿ ಮಿನಿ ವ್ಲಾಗ್ಸ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದನ್ನು ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಎರಡಕ್ಕೂ ಹಾಕ್ತಾ ಇದೆ. ಯಾಕಂದರೆ ಕೆಲಸ ಕಮ್ಮಿ ಆಗ್ತಾಯಿತ್ತು. ಯೂಟ್ಯೂಬ್ಗೆ ಬೇರೆ ಎಡಿಷನ್ ಆಗಲಿ, ಇನ್ಸ್ಟಾಗ್ರಾಮ್ಗೆ ಬೇರೆ ಎಡಿಷನ್ ಆಗಲಿ, ಆ ಥರ ಎಲ್ಲ ಏನೂ ಬೇಕಾಗ್ತಾ ಇರಲಿಲ್ಲ ಎಡಿಟ್ ಎಲ್ಲ. ಅದಕ್ಕೆ ಅದಕ್ಕೂ ಇದಕ್ಕೂ ಒಂದೇ ರೀತಿ ಅಪ್ಲೋಡ್ ಮಾಡ್ತಾ ಇದ್ದೆ. Mini vlog 1, mini vlog 2, mini vlog 3 ಇವಾಗೆಲ್ಲ ನೋಡಿದಿರಲ್ಲ, ಅದೇ ರೀತಿ ನಾನು ಕೂಡ ಅಪ್ಲೋಡ್ ಮಾಡ್ತಿದ್ದು. ಆದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಜಾಸ್ತಿ ವ್ಯೂಸ್ ಬಂತು. ಯಾಕಂತಂದರೆ ಇನ್ಸ್ಟಾಗ್ರಾಮಲ್ಲಿ ನಮಗೆ ಬೇಗ ಬರುತ್ತೆ. ಯಾಕೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಅಷ್ಟೇ ಇರೋದು, ಯಾರೇ ಸ್ಕ್ರೋಲ್ ಮಾಡಿದ್ರು ರೀಲ್ಸ್ ಅಷ್ಟೇ ಬರೋದು ಇನ್ಸ್ಟಾಗ್ರಾಮಲ್ಲಿ. ಇನ್ಸ್ಟಾಗ್ರಾಮಲ್ಲಿ ಹಂಗಂತ ಯಾವುದೇ ರೀತಿ ದುಡ್ಡು ಬರಲ್ಲ. ಅದರಿಂದ ಜಸ್ಟ್ ಒಂದು ನಾವು ಈಗ ಪಾಪ್ಯುಲಾರಿಟಿ ತೊಗೋಬೇಕಲ್ಲ, ಅದಕ್ಕೋಸ್ಕರ ನಾವು ಇನ್ಸ್ಟಾಗ್ರಾಮ್ನ ಯೂಸ್ ಮಾಡಬೇಕಾಗಿರುತ್ತೆ ಅಷ್ಟೇನೆ. ಅಲ್ಲಿ ರೀಲ್ಸೇ ಜಾಸ್ತಿ ಬರೋದ್ರಿಂದ ಅಲ್ಲಿ ವ್ಯೂಸ್ ಜಾಸ್ತಿ ಆಗುತ್ತೆ. ಯೂಟ್ಯೂಬಲ್ಲಿ ಈಗ ಲೆಂತಿ ವೀಡಿಯೋಸ್ ಎಲ್ಲ ಇರುತ್ತೆ, ಹಾಗೆ ಮತ್ತು ಶಾರ್ಟ್ಸ್ ಎಲ್ಲ ನೋಡೋಂಥವ್ರು ತುಂಬ ಕಮ್ಮಿ ಯೂಟ್ಯೂಬ್ಗೆ ಬರೋವಂಥವ್ರು. ಫ್ರೀಯಾಗಿದ್ದರೆ ಅಷ್ಟೇ ಯೂಟ್ಯೂಬ್ಗೆ ಬರೋದು. ಯಾರೇ ಆದ್ರೂ ತುಂಬ ಬ್ಯುಸಿ ಶೆಡ್ಯೂಲಲ್ಲಿ ನಾವು ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ತೀವಿ ಹೊರತು ಯೂಟ್ಯೂಬ್ನ ಯಾರೂ ಓಪನ್ ಮಾಡಲ್ಲ. ಯೂಟ್ಯೂಬಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಕಮ್ಮಿ, ಅಲ್ಲೊಂದು 1000 ಹೋದರೆ ಇಲ್ಲೊಂದು 100 ಹೋಗೋದೇ ಒಂದು ಹೈಯೆಸ್ಟು. ಇನ್ಸ್ಟಾಗ್ರಾಮಲ್ಲಿ 1000 ವ್ಯೂಸ್ ಹೋಗಿರುತ್ತೆ, ಇಲ್ಲಿ ಒಂದು 100 ವ್ಯೂಸ್ ಬರೋಷ್ಟರಲ್ಲೇ ಸಾಕು ಅನ್ಸ್ಬಿಟ್ಟಿರುತ್ತೆ ನಿಜವಾಗ್ಲೂ. ಡೈಲಿ ಮೊಬೈಲ್ ತೆಗಿಯೋದು, ಚೆಕ್ ಮಾಡೋದು, ಎಷ್ಟು ವ್ಯೂಸ್ ಹೋಗಿದೆ, ಎಷ್ಟು ವ್ಯೂಸ್ ಹೋಗಿದೆ ಅಂತ. ಬಟ್ ಇನ್ನೊಂದು ಏನಂತಂದರೆ, ಶಾರ್ಟ್ಸಲ್ಲಿ ಬರುವಂತಹ ವಾಚ್ ಟೈಮ್ ಇದೆಯಲ್ಲ, ಅದು ಮಾನಿಟೈಸೇಷನ್ಗೆ ಅಪ್ಲೈ ಆಗಲ್ಲ. ನಾವು ಏನು ಲೆಂತಿ ವೀಡಿಯೋಸ್ನ ಮಾಡ್ತೀವಿ ಅದ್ರಲ್ಲಿ ಸಿಗುವಂಥ ವಾಚ್ ಟೈಮ್ ಮಾತ್ರ ನಮಗೆ ಮಾನಿಟೈಸೇಷನ್ಗೆ ಅಪ್ಲೈ ಆಗೋದು. ಹಾಗೆ ಒಂದು ಮಂತ್ ಫುಲ್ಲು ನಾನು ಬರೀ ಶಾರ್ಟ್ಸ್ನೇ ಅಪ್ಲೋಡ್ ಮಾಡ್ತಾ ಇದ್ದೆ. ಆವಾಗ ಹೆಂಗೆ ಅನಿಸ್ತಿತ್ತು ಅಂತಂದರೆ, ಶಾರ್ಟ್ಸ್ನ ಎಡಿಟ್ ಮಾಡೋಕ್ಕೆ ತುಂಬಾ ಕಷ್ಟ. ಯಾಕಂತಂದರೆ ಒಂದು ಲೆಂತಿ ವೀಡಿಯೋ ಮಾಡ್ಕೊಬಿಟ್ಟಿರ್ತೀವ, ಅದನ್ನೇ ಎಲ್ಲ ಕ್ಲಿಪ್ನ ಸಣ್ಣ ಸಣ್ಣದು ಸಣ್ಣ ಸಣ್ಣದು ಸಣ್ಣ ಸಣ್ಣ ತೆಗ್ದು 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 ಹಾಕಿ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಿದ್ರೆ ಜಸ್ಟ್ ಒಂದು 100 ವ್ಯೂಸ್ ಅಷ್ಟೇ ಬರ್ತಾ ಇದ್ದಿದ್ದು. ಇಲ್ಲಾಂದರೆ 80 ಹೈಯೆಸ್ಟ್ ಅಂದರೆ 80. ಇವಾಗೆಲ್ಲ ಸ್ವಲ್ಪ ಸ್ವಲ್ಪ 100 ಎಲ್ಲ ದಾಟಿದೆ, 100, 200, 300. ನಂದು ಫಸ್ಟ್ ಮಿನಿ ವ್ಲಾಗ್ ಮಾತ್ರ ಒಂದು 400 ಮೇಲೆ ರೀಚ್ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಿದೆ. ಬಟ್ ಯೂಟ್ಯೂಬಲ್ಲಿ ಅಷ್ಟು ಬೇಗ ರೆಸ್ಪಾನ್ಸ್ ಸಿಗಲ್ಲ. ಯಾಕೆ ಅಂತಂದರೆ ಯೂಟ್ಯೂಬ್ ಅನ್ನೋದು ಒಂದು ದೊಡ್ಡ ಸಾಗರ ಇದ್ದಂಗೆ. ಅದರಲ್ಲಿ ಗೊತ್ತಿದ್ದವರು ಆ ಕಡೆ ಇಳಿದ್ರೆ ಅಷ್ಟೇನೆ ಈಜಾಡ್ಕೊಂಡ್ ಬರೋಕ್ಕಾಗೋದು. ಸುಮ್ಮನೆ ನಾವೇನೋ ಮಾಡ್ತೀವಿ ಅಂತ ಹೋದರೆ ನಿಜವಾಗ್ಲೂ ಯೂಟ್ಯೂಬಿಂದ ನಮಗೆ ಯಾವುದೇ ರೀತಿ ಏನೂ ಸಿಗೋದಿಲ್ಲ. ಅದಕ್ಕೆ ಅದನ್ನೆಲ್ಲ ತಿಳ್ಕೊಂಡು ಹೋಗಬೇಕು ಅಂತಲೇ ಹೇಳೋದು. ಅದೇ ಏನಾಯ್ತಿತ್ತು ಅಂತಂದ್ರೆ, ಅಲ್ಲೂ ಶಾರ್ಟ್ಸ್ ಇಲ್ಲೂ ಶಾರ್ಟ್ಸ್ ಅಪ್ಲೋಡ್ ಮಾಡ್ತೀನಿ. 1 ಮಂತ್ ಎಲ್ಲ ಫುಲ್ ಶಾರ್ಟ್ಸ್ನ ಅಪ್ಲೋಡ್ ಮಾಡಿದೆ. ಆಮೇಲೆ ಲೆಂತಿ ವೀಡಿಯೋಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡೆ. ಸ್ಟಾರ್ಟಿಂಗ್ ನಿಜವಾಗ್ಲೂ ಒಂಥರ ಭಯ ಆಯ್ತಾಯಿತ್ತು ಲೆಂತಿ ವೀಡಿಯೋ ಮಾಡೋಕ್ಕೆ. ಯಾಕಂತಂದ್ರೆ ಇವಾಗ ಡೈರೆಕ್ಟ್ ಕಾನ್ವರ್ಸೇಷನ್ ಕೆಲವೊಂದು ಇರುತ್ತೆ, ಕೆಲವೊಂದು ವಾಯ್ಸ್ ಓವರ್ ಈಸಿ ಕೊಟ್ಬಿಡ್ಬೋದು. ಬಟ್ ಅದನ್ನು ಎಡಿಟ್ ಮಾಡಿ ಮತ್ತೆ ವಾಯ್ಸ್ ಓವರ್ ಕೊಡೋಕ್ಕೆ ತುಂಬಾ ಟೈಮ್ ಇರುತ್ತೆ. ಮಿನಿಮಮ್ ಅಂದರೆ ಒಂದು 4 to 5 hours ನಾವು ಅದಕ್ಕೆ ಇನ್ವೆಸ್ಟ್ ಮಾಡಬೇಕಾಗಿರುತ್ತೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ, ಹೆಂಗೆ ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೆ ಏನು ಮಾಡಿಬಿಡ್ತೀವಿ ಅಂದರೆ ವಾಯ್ಸ್ ಓವರ್ ಕಡೆಗೆ ನಾವು ಜಾಸ್ತಿ ತಗೊಬಿಡ್ತೀವಿ. ಈಗ ಡೈರೆಕ್ಟ್ ಮಾತಾಡ್ತಿದ್ದೀನಲ್ಲ, ಇದೆಲ್ಲ ನನಗೆ ಜಾಸ್ತಿ ಎಡಿಟ್ ಮಾಡೋಕ್ಕೆಲ್ಲ ಇರಲ್ಲ. ಯಾಕಂದರೆ ನಾನು ಡೈರೆಕ್ಟ್ ಕಾನ್ವರ್ಸೇಷನ್ ಆಲ್ರೆಡಿ ಮಾಡಿರ್ತೀನಿ. ಮಧ್ಯದಲ್ಲಿ ಏನಾದರೂ ಸ್ವಲ್ಪ ಗ್ಯಾಪ್ ಎಲ್ಲ ತೊಗೊಂಡು ನಾನು ಕ್ಲಿಪ್ಸ್ನ ಮಾತ್ರ ಕಟ್ ಮಾಡಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ ಅಷ್ಟೇ. ಮುಂಚಿನ ನನಗೆ ಎಡಿಟ್ ಎಲ್ಲ ಸ್ವಲ್ಪ ಗೊತ್ತಿತ್ತು, ಅದ್ರ ಪರಿಚಯ ಇತ್ತು. ಅದಕ್ಕೋಸ್ಕರ ನನಗೆ ಎಡಿಟ್ ಎಲ್ಲ ಅಷ್ಟೊಂದೆಲ್ಲ ಕಷ್ಟ ಅಂತ ಏನನ್ಸಲ್ಲ. ಡೈರೆಕ್ಟ್ ಕ್ಯಾಮ್ರಾ ಫೇಸ್ ಮಾಡೋದಿದೆಯಲ್ಲ, ಅದಂತೂ ನಿಜವಾಗ್ಲೂ ಕಷ್ಟ ಅಂತಂತೂ. ಬೇಕಾದ್ರೆ ನೀವು ನನ್ನ ಸ್ಟಾರ್ಟಿಂಗ್ ವೀಡಿಯೋಸ್ ಎಲ್ಲ ಹೋಗಿ ನೋಡಿ. ನಾನು ಇವಾಗ ಏನು ಮಾತಾಡ್ತಿದ್ದೀನಿ ಇಷ್ಟು ಲವಲಕಲ್ಲಂತೂ ನಿಜವಾಗ್ಲೂ ಮಾತಾಡ್ತಿಲ್ಲ. ನನ್ನ ತಮ್ಮನೂ ನನ್ನ ಬ್ರದರ್ ಎಲ್ಲ ಎಲ್ಲರೂ ಹೇಳ್ತಿದ್ರು, ಸ್ವಲ್ಪ ಹೆದ್ರಿಕೊಂಡು ಮಾತಾಡೋ ಥರ ಫೀಲ್ ಆಗ್ತಿದೆ, ನೀನು ಪಟ ಪಟ ಅಂತ ಮಾತಾಡೋ, ತುಂಬ ಎಳಿತಿದ್ಯಾ ಅಂತೆಲ್ಲ ಅಂತಿದ್ರು. ಅದಕ್ಕೆ ನಾನು ಅದು ಅದೇ ಆಡ್ತಾ ಆಡ್ತಾ ರಾಗ ಅಂತಾರಲ್ಲ, ಹಾಗೆ ಬರ್ತಾ ಅದು ಬರ್ತಾ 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 ನನಗೆ ಸ್ವಲ್ಪ ಕಂಫರ್ಟಬಲ್ ಅನಿಸ್ತು. ಕ್ಯಾಮ್ರಾ ನಾವು ಫ್ರೆಂಡ್ ಮಾಡ್ಕೊಡ್ಬೇಕು, ಯಾವಾಗಲೂ ನಮ್ಮ ಕೈಲಿ ಮೊಬೈಲ್ ಇರಬೇಕು. ಏನಾದ್ರು ಒಂದು ವೀಡಿಯೋ ಓಪನ್ ವೀಡಿಯೋ ತೆಗಿಬೇಕಾ, ನೆಕ್ಸ್ಟ್ ಸಡನ್ಲಿ ಮೊಬೈಲ್ ಹಿಂಗೆ ಎತ್ಕೊಡ್ಬೇಕು. ಅದಕ್ಕೆ ನನ್ನ ತಮ್ಮನೂ ಹೇಳ್ತಾ ಇದ್ದ, ಮೊಬೈಲ್ ಅನ್ನೋದು ನಿನ್ನ ಕೈಲಿ ಯಾವಾಗಲೂ ಇರಬೇಕು, ಯಾವಾಗಲೂ ಕ್ಯಾಮ್ರಾ ಓಪನ್ ಆಗಿರಬೇಕು. ನೀನು ಅದು ಹೋದ್ಮೇಲೆ ಅದನ್ನು ಶೂಟ್ ಮಾಡೋದಲ್ಲ, ಅದು ಹೋಗೋಕ್ಕಿಂತ ಮುಂಚೆನೇ ಅದು ಬರುತ್ತೆ ಅನ್ನೋದು ನಿನ್ನ ಮೈಂಡಲ್ಲಿ ಬಂದು ಅದನ್ನು ನೀನು ಶೂಟ್ ಮಾಡ್ಕೋಬೇಕು ಅಂತ ಹೇಳ್ತಿದ್ದ. ಆ ಕ್ಯಾಮ್ರಾ ಫ್ರೆಂಡ್ಲಿ ಆಗೋದೇ ತುಂಬ ಕಷ್ಟ. ಫಸ್ಟ್ ಏನು ಹೇಳ್ತೀನಿ ಅಂದರೆ, ನೀವಾಗ ನೀವೇ ಒಂದು ಅಂದರೆ ಅಪ್ಲೋಡ್ ಮಾಡೋಕ್ಕೆಲ್ಲ ಹೋಗ್ಬೇಡಿ, ಒಂದು 2-3 ಸಲ ಮಾತಾಡಿ ಕ್ಯಾಮ್ರಾ ಮುಂದೆ, ಅದು ಚೆನ್ನಾಗಿ ಬಂದಿದೆಯಾ ಏನು, ವಾಯ್ಸ್ ಎಲ್ಲ ಯಾವ ರೀತಿ ಕೇಳಿಸ್ತಾ ಇದೆ, ಇನ್ನೂ ಸ್ವಲ್ಪ ಲೌಡಾಗಿ ಮಾತಾಡಬೇಕಾ. ಇವಾಗ ನನ್ನ ಹತ್ರ ಯಾವುದೇ ರೀತಿ ಮೈಕ್ ಇಲ್ಲ, ಈಗ ನಾನು ಡೈರೆಕ್ಟು ಮೊಬೈಲಲ್ಲಿ ಏನು ಸ್ಪೀಕರ್ ಇದೆ ಅದರಿಂದನೇ ಮಾತಾಡ್ತಿರೋದು. ನಾನು ಸ್ವಲ್ಪ ಅದಕ್ಕೆ ಲೌಡಾಗಿ ಮಾತಾಡ್ತಾ ಇದ್ದೀನಿ. ಲೌಡಾಗಿ ಮಾತಾಡಬೇಕಾ ಇಲ್ಲ ಅಂತಂದರೆ ಸ್ಲೋ ಆಗಿ ಮಾತಾಡಬೇಕಾ? ಯಾಕಂದರೆ ನಾವು ಕೊಡುವಂಥ ವಾಯ್ಸ್ ಇರುತ್ತಲ್ಲ, ಅದು ಬೇರೆಯವ್ರಿಗೆ ಇರಿಟೇಷನ್ ಆಗಬಾರ್ದು, ಕೇಳೋರಿಗೆ ಇರಿಟೇಷನ್ ಅಂದರೆ ಖಂಡಿತ ನೋಡಲ್ಲ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಕೇಳೋ ಥರ ನಾವು ವಾಯ್ಸ್ನ ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಯಾರೇ ಆದರೂ ನೋಡೇ ನೋಡ್ತಾರೆ. ಸ್ಟಾರ್ಟಿಂಗು ನನಗೂ ಸ್ವಲ್ಪ ಭಯ ಇತ್ತು, ಇವಾಗೆಲ್ಲ ಕಮ್ಮಿ ಆಗಿದೆ, ಇನ್ನು ಮುಂದೆನೂ ಕಮ್ಮಿ ಆಗುತ್ತೆ ಅಂತ ಹೇಳ್ತೀನಿ. ನೀವು ಯಾವುದೇ ಇವಾಗ ಫೇಮಸ್ ಯೂಟ್ಯೂಬರ್ಸ್ ಇದ್ದಾರಲ್ಲ, ಅವ್ರದ್ದು ಎಲ್ಲ ಚಾನಲ್ಸ್ಗೂ ಹೋಗಿ ನೋಡಿ, ಡೆಡ್ ಎಂಡಿಗೆ ಬನ್ನಿ. ಲಾಸ್ಟ್ ಅದು ಫಸ್ಟ್ ಫಸ್ಟ್ ವೀಡಿಯೋಸ್ ಎಲ್ಲ ಇರುತ್ತಲ್ಲ, ಇಂಟ್ರೊಡಕ್ಷನ್ ವೀಡಿಯೋ, ಸ್ಟಾರ್ಟಿಂಗ್ ಒಂದು 2-3 ವೀಡಿಯೋ ನೋಡಿ ಅವ್ರು ಯಾವ ರೀತಿ ಮಾತಾಡಿದ್ದಾರೆ ಅಂತ. ನೆಕ್ಸ್ಟು ಇವಾಗ ಮಾತಾಡ್ತಿದಾರಲ್ಲ ಆ ವೀಡಿಯೋಸ್ ನೋಡಿ ಅವ್ರು ಯಾವ ರೀತಿ ಮಾತಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಅದರಲ್ಲೇ ನಿಮಗೆ ಚೇಂಜಸ್ ಗೊತ್ತಾಗ್ಬಿಡುತ್ತೆ. ನಾವು ಕ್ಯಾಮ್ರಾ ನಾವು ಫ್ರೆಂಡ್ ಆದಾಗ ನಾವು ಆರಾಮ್ಸೆ ಮಾತಾಡ್ಬೋದು. ಆಮೇಲೆ ಸುತ್ತ ಜನಗಳೆಲ್ಲ ಇದ್ದಾಗ ನಿಜವಾಗ್ಲೂ ಸ್ವಲ್ಪ ಇರಿಟೇಷನ್ ಅಂತ ಅನಿಸ್ತಾ ಇರುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ಹೋಗ್ತಾ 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 ಅದೆಲ್ಲ ಅಡ್ಜಸ್ಟ್ ಆಗುತ್ತೆ. ಈಗ ಡಾಕ್ಟರ್ ಬ್ರೋ ಇದಾರಲ್ಲ, ಅವ್ರು ನೋಡಿ ಎಷ್ಟೇ ಜನ ಇರಲಿ ಸುತ್ತ ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಹಿಂದೆಗಡೆ ಇರೋರು ಪಕ್ಕ ಇರೋರು ಯಾರೇ ನೋಡಿದ್ರು ಸರಿನಾ, ಅವ್ರನ್ನ ಬೇಕಾದ್ರೆ ಕ್ಯಾಮ್ರಾದಲ್ಲಿ ತೋರಿಸ್ತಾರೆ ಅವರು. ಆ ಥರ ನಾವು ಫಿಯರ್ಲೆಸ್ ಆಗಿದ್ವಿ ಅಂತಂದ್ರೆ ತುಂಬ ಚೆನ್ನಾಗಿರುತ್ತೆ ಒಂದು ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋಕ್ಕೆ. ಇವಾಗ ನೆಕ್ಸ್ಟ್ ಟಾಪಿಕ್ಗೆ ಬಂದ್ವಿ ಅಂತಂದರೆ 1 ಮಂತ್ ಫುಲ್ಲು ನಾನು ಶಾರ್ಟ್ಸ್ನ ಅಪ್ಲೋಡ್ ಮಾಡಿದೆ. ನೆಕ್ಸ್ಟು ಮಾರ್ಚಿಂದ ನಾನು ಲೆಂತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಬಂದೆ. ಆವಾಗ ನನಗೆ ಸ್ಟಾರ್ಟಿಂಗು ಶಾರ್ಟ್ಸ್ನ ಅಪ್ಲೋಡ್ ಮಾಡಬೇಕಾದ್ರೆ ಒಂದು 165 165, 167 ಸಬ್ಸ್ಕ್ರೈಬರ್ಸ್ ಇದ್ದರು ಅವಾಗ. ಸ್ಟಾರ್ಟಿಂಗು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ನಲ್ಲ, ಅವಾಗ ಒಂದು ಶಾರ್ಟ್ಸಿಂದ ನನಗೆ 167 ಸಬ್ಸ್ಕ್ರೈಬರ್ಸ್ ಇದ್ದರು. ನೆಕ್ಸ್ಟ್ ಈಗ ಲೆಂತಿ ವೀಡಿಯೋಸ್ ಹಾಕ್ತಿದ್ದೀನಲ್ಲ, ಇದರಿಂದ ಇವಾಗೆಲ್ಲ ಸಬ್ಸ್ಕ್ರೈಬರ್ಸ್ ಆಗ್ತಾ ಇರೋದು. ಹೇಳ್ಬೇಕು ಅಂತಂದರೆ ಇವಾಗಲೂ ಏನು ನನಗೆ 500 ಮೇಲೆ ಸಬ್ಸ್ಕ್ರೈಬರ್ಸ್ ಆಗಿದೆ ಅಂತ ಹೇಳಲ್ಲ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಆಗುತ್ತೆ ನಿಜವಾಗ್ಲೂ. ಅದಕ್ಕೆ ನೀವೆಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನನ್ನ ವೀಡಿಯೋಸ್ನ ಸ್ವಲ್ಪ ಸಬ್ಸ್ಕ್ರೈಬರ್ಸ್ಗಿಂತ ನಾನ್ ಸಬ್ಸ್ಕ್ರೈಬರ್ಸೇ ಜಾಸ್ತಿ ನೋಡ್ತಾ ಇರೋದು. ಆದರೂ ಏನು ಮಾಡ್ತಾರೆ ಅಂತಂದರೆ ಜಸ್ಟ್ ವೀಡಿಯೋಸ್ನ ನೋಡ್ತಾರೆ ಅಷ್ಟೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಅದಕ್ಕೆ ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬಾ ಕಷ್ಟಪಟ್ಟು ವೀಡಿಯೋಸ್ ಮಾಡಿರ್ತೀವಿ, ಎಡಿಟ್ ಮಾಡಿರ್ತೀವಿ, ಅಪ್ಲೋಡ್ ಮಾಡಿರ್ತೀವಲ್ಲ, ನಿಮ್ಮಿಂದ ಏನಾದ್ರು ಒಂದು ಖುಷಿ ಸಿಕ್ಕಿದ್ರೆ ಇನ್ನೂ ನಮಗೆ ಅದು ಪ್ರೋತ್ಸಾಹ ಜಾಸ್ತಿ ಸಿಗುತ್ತೆ, ಅವಾಗ ಜಾಸ್ತಿ ಜಾಸ್ತಿ ಮಾಡ್ತೀವಿ ಅಂತಲೇ ಹೇಳ್ಬೋದು. ಹಾಗೆ ನನಗೂ ಕೂಡ ಆಗಿದ್ದು ಸ್ಟಾರ್ಟಿಂಗ್ ನಾನು ಹಾಕ್ದಂಥ ವೀಡಿಯೋಸ್ ಎಲ್ಲ ತುಂಬಾ ಚೆನ್ನಾಗಿ ರೀಚ್ ಆಯಿತು ಎಲ್ರಿಗೂ, ತುಂಬಾ ಚೆನ್ನಾಗಿ ವಾಚ್ ಟೈಮ್ ಸಿಕ್ತು ನನಗೆ. ಇಲ್ಲಿವರೆಗೂ ನಾನು ಎಷ್ಟು ಒಂದು 15 ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಇವತ್ತೊಂದು ವೀಡಿಯೋನ ಅಪ್ಲೋಡ್ ಮಾಡಬೇಕು, ಅದನ್ನು ಸಂಜೆ ಅಪ್ಲೋಡ್ ಮಾಡಬೇಕು. ಅದು ಸೇರಿದ 16 ಆಗುತ್ತೆ. ಅದರಿಂದ ಯಾವುದೇ ರೀತಿ ವಾಚ್ ಟೈಮ್ ಇಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಅದನ್ನು ತೊಗೊಂಡಿಲ್ಲ. ಇವಾಗ ಅದ್ರ ಕೆಳಗಡೆ ನಾನು ಏನು 15 ವೀಡಿಯೋಸ್ ಹಾಕಿದ್ದೀನಿ, ಅದರಿಂದ ಮಾತ್ರ ನಾನು ವಾಚ್ ಅವರ್ಸ್ನ ತೊಗೊಂಡಿದ್ದೀನಿ. ಈಗ ಜಸ್ಟ್ ಒಂದು 10 ಮಿನಿಟ್ಸ್ ಹಿಂದೆ ನಾನು ವಾಚ್ ಅವರ್ಸ್ನ ಕೌಂಟ್ ಮಾಡ್ಕೊಂಡೆ ಅಂತ ಹೇಳ್ಬೋದು. ಇಲ್ಲಿವರೆಗೂ ನನಗೆ ಸಿಕ್ಕಿರುವಂಥ ವಾಚ್ ಅವರ್ಸ್ ಎಷ್ಟು ಅಂತಂದರೆ 536.8, ಅಂದರೆ 536 ಅಂತಲೇ ಇಟ್ಕೊಳ್ಳಿ. 536 ಗಂಟೆ ನನಗೆ ವಾಚ್ ಟೈಮ್ ಸಿಕ್ಕಿದೆ ಇವಾಗ. ಸಖತ್ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ 4000 ವಾಚ್ ಟೈಮ್ ಇದಿರುತ್ತೆ, ಅದರಲ್ಲಿ ಇವಾಗ 536 ಅಂತಂದರೆ ಇವಾಗ 36 ಬೇಕಾದ್ರೆ ತೆಗ್ದಾಕೋಣ, 500 ಗಂಟೆ ಅಂತಲೇ ಇಟ್ಕೊಂಡ್ರು ಇನ್ನು 3500 ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿದ್ರೆ ನಂದು ಮಾನಿಟೈಸೇಷನ್ ಅಪ್ಲೈ ಆಗೋಕ್ಕೆ ನನಗೊಂದು ಗೂಗಲ್ ಪಿನ್ ಅಂತ ಕಳಿಸ್ತಾರೆ, ಅದನ್ನು ಕಳಿಸ್ಕೊಡ್ತಾರೆ. ಇವಾಗ ಇಷ್ಟು ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರೋದು ನಿಜವಾಗ್ಲೂ ನಿಮ್ಮಿಂದನೇ. ಯೂಟ್ಯೂಬಲ್ಲಿ ನಾವು ಸಕ್ಸಸ್ ಆಗಬೇಕು ಅಂತಂದರೆ ಪೇಷನ್ಸ್ ಇರಬೇಕು. ಪೇಷನ್ಸ್ ಇರೋರು ಮಾತ್ರ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಒಂದು ರೆಗ್ಯುಲರ್ ಕಂಟೆಂಟ್ ಅಂತ ಇರುತ್ತೆ. ನೀವೇನು ಕಂಟೆಂಟ್ನ ತೊಗೊಂಡಿರ್ತೀರಿ ಅದನ್ನು ಅದು ಹಾಗೆ ಕಂಟಿನ್ಯೂ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗ್ ನಿಜವಾಗ್ಲೂ ನನಗೆ ತುಂಬ ಕನ್ಫ್ಯೂಷನ್ ಇತ್ತು, ಯಾವ ರೀತಿ ಕಂಟೆಂಟ್ನ ತೊಗೋಬೇಕು, ಯಾವ ರೀತಿ ಮಾಡಬೇಕು, ಒಂದು ಥೀಮ್ ಅನ್ನೋದಿರಬೇಕು. ಯಾವಾಗಲೂ ನಾವು ಒಂದು ಕಂಟೆಂಟ್ನ ಕ್ರಿಯೇಟ್ ಮಾಡ್ತೀವಿ ಅಂತಂದರೆ ಇದಾದಮೇಲೆ ಇದು, ಇದಾದಮೇಲೆ ಇದು, ಇದಾದಮೇಲೆ ಇದು ಬರಲೇಬೇಕು ಅನ್ನೋದೊಂದಿದ್ದರೆ, ಈಗ ನೀವು ಸಬ್ಸ್ಕ್ರೈಬರ್ಸ್ ಆಗಿರ್ತಾರಲ್ಲ, ಅವರು ಅದೇ ರೀತಿ ಕಂಟೆಂಟ್ನ ನೋಡೋಕ್ಕೆ ನಮಗೆ ಸಬ್ಸ್ಕ್ರೈಬರ್ ಆಗಿರ್ತಾರೆ ಅವರು. ನಾವು ಆ ರೀತಿ ಕಂಟೆಂಟ್ ಕೊಡಲಿಲ್ಲ ಅಂತಂದರೆ ಎಷ್ಟೊಂದು ಮತ್ತೆ ಅನ್ಸಬ್ಸ್ಕ್ರೈಬ್ ಆಗೋ ಚಾನ್ಸಸ್ ಇರುತ್ತೆ. ನನಗಂತೂ ಒಂದೊಂದ್ಸಲ ಏನಾಗ್ಬಿಡ್ತಿತ್ತು ಅಂದರೆ, ಸ್ಟಾರ್ಟಿಂಗು ಸಬ್ಸ್ಕ್ರೈಬ್ ಆಗಿರ್ತಿದ್ರು, ಆಮೇಲೆ ಏನಾಯ್ತಿತ್ತು, ಒಂದು ಸಡನ್ನಾಗಿ ಒಂದು 2-3 ಅನ್ಸಬ್ಸ್ಕ್ರೈಬ್ ಆಗ್ಬಿಡ್ತಿದ್ರು. ಸಖತ್ತು ಬೇಜಾರಾಯ್ತಿತ್ತು ಅವಾಗ, ಏತಕ್ಕೆ ಹಿಂಗೆ ವೀಡಿಯೋಸ್ ನೋಡಿದ ತಕ್ಷಣ ಅನ್ಸಬ್ಸ್ಕ್ರೈಬ್ ಆಗ್ತಿದ್ರಲ್ಲ, ಏನಿರ್ಬೋದು ಏನು ಅಂತ. ಆವಾಗ ನೆಕ್ಸ್ಟು ಮತ್ತೆ ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡು ಥಿಂಕ್ ಮಾಡಿ ನನ್ನ ಫ್ರೆಂಡ್ಸ್ ಜೊತೆ ಹಾಗೆ ನನ್ನ ತಮ್ಮನ ಜೊತೆ ಎಲ್ಲ ಡಿಸ್ಕಷನ್ ಮಾಡಿದ್ಮೇಲೆ ಅವರೆಲ್ಲ ಸಜೆಸ್ಟ್ ಮಾಡಿದೇನು ಅಂತಂದರೆ, ಒಂದು ಥೀಮ್ ಅಂತ ಇಟ್ಕೋ, ಅದೇ ಥೀಮಲ್ಲಿ ನಾವು ಮಾಡ್ಕೊಂಡು ಹೋಗ್ತಿದ್ದೀವಿ ಅಂತಂದರೆ ಅದನ್ನು ನೋಡುವಂತಹ ಸಬ್ಸ್ಕ್ರೈಬರ್ಸು ಅನ್ಸಬ್ಸ್ಕ್ರೈಬ್ ಆಗಲ್ಲ, ಕಂಟಿನ್ಯೂಸ್ ಆಗಿ ಅದನ್ನು ನೋಡೇ ನೋಡ್ತಾರೆ ವೀಡಿಯೋಸ್ನ ಅಂತ ಹೇಳಿದ್ರು. ಸರಿ ಆಯಿತು ಅಂತಂದ್ಬಿಟ್ಟು ಕುತ್ಕೊಂಡು ಈ ಪ್ಲ್ಯಾನ್ ಎಲ್ಲನೂ ಈ ಬುಕ್ಕಲ್ಲಿ ಬರೆದಿಟ್ಕೊಂಡಿದ್ದೀನಿ. ಆ ಪ್ಲ್ಯಾನ್ ಪ್ರಕಾರನೇ ನಾನು ಇವಾಗ ಮಾಡ್ಕೊಂಡು ಹೋಗ್ತಾ ಇರೋದು ವೀಡಿಯೋಸ್ ಎಲ್ಲನೂ. ನೆಕ್ಸ್ಟು ಇನ್ನೊಂದು ವಿಷಯ ಏನು ಅಂತಂದರೆ, ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ಲು ನಾವು ಸ್ಟಾರ್ಟ್ ಮಾಡಿದಾಗ ನಮ್ಮ ಫ್ಯಾಮಿಲೀಸಿಗಿರ್ಬೋದು, ಹಾಗೆ ನನ್ನ ಫ್ರೆಂಡ್ಸ್ಗಳಿಗಿರ್ಬೋದು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀವಿ. ಖಂಡಿತ ತುಂಬ ಜನ ನನ್ನ ಚಾನಲ್ಗೆ ನನ್ನ ಫ್ರೆಂಡ್ಸ್ ಆಗಲಿ ನನ್ನ ಫ್ಯಾಮಿಲೀಸ್ ಆಗಲಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಅವರೆಲ್ರಿಗೂ ನಾನು thanks ಅಂತ ಹೇಳ್ತೀನಿ. ಹಾಗೆ ವೀಡಿಯೋಸ್ ಕೂಡ ಕೆಲವೊಬ್ಬರು ನೋಡ್ತಾ ಇದ್ದಾರೆ, ಅವರಿಂದ ಕೂಡ ವಾಚ್ ಟೈಮ್ ಎಲ್ಲ ಕಂಪ್ಲೀಟ್ ಆಗ್ತಿದೆ, ಅವ್ರಿಗೂ ಕೂಡ thanks ಅಂತ ಹೇಳ್ತೀನಿ. ಹಾಗೆ ಆಮೇಲೆ ಆಮೇಲೆ ಏನಾಗ್ಬಿಡುತ್ತೆ ಅಂತಂದರೆ, ನಾವು ಹಿಂಸೆ ಮಾಡಿ ಕೆಲವೊಬ್ಬರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋ ರೀತಿ ಆಗ್ಬಿಟ್ಟಿರುತ್ತೆ. ಆ ರೀತಿ ಖಂಡಿತ ಮಾಡೋಕೆ ಹೋಗ್ಬಿಡಿ. ಜೆನ್ಯೂನ್ ಆಗಿ ನೀವು ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಇನ್ನೊಂದು ಕೆಲವೊಬ್ರು ಬೇರೆ ರೀತಿ ಮಾಡ್ಕೋತಾರೆ. ಹೆಂಗೆ ಅಂತಂದರೆ, ಈಗ ಫ್ಯಾಮಿಲಿಲಿ ಇರ್ತಾರಲ್ಲ, ಅವ್ರಿಗೆಲ್ಲರಿಗೂ ನನ್ನ ವೀಡಿಯೋಸ್ ನೋಡಿ, ನನ್ನ ವೀಡಿಯೋಸ್ ನೋಡಿ, ನಂಗೆ ವಾಚ್ ಟೈಮ್ ಕಂಪ್ಲೀಟ್ ಆಗಲಿ, ವಾಚ್ ಟೈಮ್ ಕಂಪ್ಲೀಟ್ ಆಗಲಿ ಅಂತೆಲ್ಲ ಹೇಳ್ಬಿಡ್ತಾರೆ. ಆ ಥರ ಮಾಡೋದು ತಪ್ಪು. ಆ್ಯಕ್ಚುಲಿ ನಮಗೆ ಮಾನಿಟೈಸೇಷನ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಲೊಕೇಶನ್ ಎಲ್ಲ ಟ್ರ್ಯಾಕ್ ಮಾಡಿದಾಗ ಆ ರೀತಿ ಮಾಡೋದ್ರಿಂದ. ಇನ್ ಕೇಸ್ ಇನ್ನೂ ಒಂದು ಏನು ಅಂತಂದರೆ, ಇವಾಗ ನಾವೇ ವೀಡಿಯೋ ಅಪ್ಲೋಡ್ ಮಾಡ್ತೀವಿ ಅಲ್ವಾ, ಆ ವಿಡಿಯೋನ ನಮ್ಮ ಮೊಬೈಲಲ್ಲಿ ನಾವೇ ನೋಡೋಂಗಿಲ್ಲ ಗೊತ್ತಾ. ಇವಾಗ ನಮ್ಮನೇಲೆ ಒಂದು 3-4 ಫೋನ್ ಇರುತ್ತೆ ಅಂತ ಅನ್ಕೊಳ್ಳೋದು, ಎಲ್ಲದರಲ್ಲೂ ತೊಗೊಂಡು ನಮ್ಮ ವೀಡಿಯೋಸ್ನ ಹಾಕೊಂಡು ಕೂತ್ಕೊಂಡು ನಾವೇ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಕೊಳ್ಳೋದ್ರಿಂದ ಏನೂ ಯೂಸ್ ಇಲ್ಲ. ಜಸ್ಟ್ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ ಅಷ್ಟೇ, ಅದರಿಂದ ಮಾನಿಟೈಸೇಷನ್ ಆಗ್ಬೋದು, ಬಟ್ ಮುಂದೆ ಅದು ಅಮೌಂಟ್ ಬರೋಕ್ಕೆ ಚಾನ್ಸ್ ಆಗಲ್ಲ. ಯಾವತ್ತೂ ನಮ್ಮ ವೀಡಿಯೋಸ್ನ ನಾವೇ ನೋಡೋಕೆ ಹೋಗ್ಬಾರ್ದು. ಮುಂಚೆನೇ ನೋಡಿರ್ತೀವಲ್ಲ, ನೋಡ್ಬಿಟ್ಟೆ ತಾನೇ ನಾವು ಅದನ್ನು ಅಪ್ಲೋಡ್ ಮಾಡಿರ್ತೀವಿ, ಬಿಟ್ಬಿಡ್ಬೇಕು ಅದ್ರ ಪಾಡಿಗೆ ಅದು ಆಗಲಿ ಅಂತ ಅಂದ್ಬಿಟ್ಟು. ಇಲ್ಲ ನೀವು ವಾಟ್ಸಪ್ ಸ್ಟೇಟಸಲ್ಲಾದರೂ ಹಾಕ್ಬೋದು, ಇಲ್ಲ ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ಆದರೂ ಹಾಕೋಬೋದು, ಈ ಥರ ವೀಡಿಯೋಸ್ ಹಾಕಿದ್ದೀನಿ ನೋಡ್ಬೋದು ನೀವು, ಲಿಂಕ್ ಹಾಕಿರ್ತೀನಿ ಅಂತ ಅಂದ್ಬಿಟ್ಟು. ಅದು ಬಿಟ್ಬಿಟ್ಟು ನಾನು ವಾಚ್ ಟೈಮ್ ಕಂಪ್ಲೀಟ್ ಆಗಬೇಕು, ಇದನ್ನು ಒಂದು 3-4 ಸಲ ನೋಡು, 4-5 ಸಲ ನೋಡು, ಈ ಥರ ಎಲ್ಲ ಹೇಳೋಕೆ ಹೋಗ್ಬೇಡಿ. ಅದರಿಂದ ನಮಗೆ ಲಾಸ್ ಆಗೋದು ಹೇಳ್ಬೇಕು ಅಂತಂದರೆ ನಮಗೆ ಒಂದು ಬಿಗ್ ಲಾಸ್ ಅಂತಲೇ ಹೇಳ್ಬೋದು. ಅವ್ರಾಗ ಅವರೇ ಇಷ್ಟಪಟ್ಟು ನೋಡಿದ್ರಷ್ಟೇನೆ ಅದು ನಮಗೂ ಖುಷಿ, ಅವ್ರಿಗೂ ಖುಷಿ. ಸುಮ್ಮನೆ ನಾವೇ ಹಿಂಸೆ ಮಾಡಿ ಹಿಂಸೆ ಮಾಡಿ ಎಲ್ಲ ನೋಡ್ಸೋದ್ರಿಂದ ಏನೂ ಯೂಸ್ ಇಲ್ಲ ಅಲ್ವಾ? ನಾನಂತೂ ಇಲ್ಲಿವರೆಗೂ ನನ್ನ ವೀಡಿಯೋಸ್ ಎಲ್ಲ ನೋಡಿ ನಂಗೆ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ ಅಂತ ಇಲ್ಲಿವರೆಗೂ ನಾನು ಯಾರನ್ನೂ ಕೇಳಿಲ್ಲ. ಅವರಿಗೆ ನೋಡಬೇಕು ಅಂತ ಅನ್ಸಿದ್ರೆ ನೋಡೇ ನೋಡ್ತಾರೆ, ನೋಡಬಾರ್ದು ಅಂತ ಅನ್ಸಿದ್ರೆ ಸುಮ್ಮನೆ ಏನೋ ಕಾಟಾಚಾರಕ್ಕೆ ಯಾರೂ ನೋಡಬಾರ್ದು ಅಲ್ವಾ, ನೋಡೋಕೆ ಹೋಗಲ್ಲ. ಸುಮ್ಮನೆ ಯಾಕೆ ನಾವು ಅದನ್ನು ಮೇಲೆ ಬಿದ್ದು ಮೇಲೆ ಬಿದ್ದು ಕೇಳಬೇಕು? ಆಮೇಲೆ ಸಬ್ಸ್ಕ್ರೈಬರ್ಸು ಅಷ್ಟೇ, ನನ್ನ ಫ್ಯಾಮಿಲಿ ತುಂಬ ಜನ ಆಗಿರ್ತಾರೆ, ಬಟ್ ಕೆಲವೊಬ್ರು ವೀಡಿಯೋಸ್ನ ನೋಡ್ತಾರೆ, ಕೆಲವೊಬ್ರು ವೀಡಿಯೋಸ್ನ ನೋಡಲ್ಲ. ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು. ಅದಕ್ಕೆ ಏನು ಮಾಡಬೇಕು ಅಂದರೆ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ನ ನಾವು ಪಡ್ಕೋಬೇಕು. ಅಂದರೆ ನಮ್ಮ ವೀಡಿಯೋಸ್ನೇ ನೋಡ್ತೀವಿ ಅನ್ನೋರು ಮಾತ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದಾಗ ನಮಗೇನಾಗುತ್ತೆ ಅಂತಂದರೆ ನಾವು ಹಾಕಿದ ವೀಡಿಯೋಸ್ಗೆ ಬೇಗ ಜಾಸ್ತಿ ವ್ಯೂಸ್ ಆಗುತ್ತೆ, ಹಾಗೆ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗುತ್ತೆ. ಇಲ್ಲ ಅಂತಂದರೆ ಏನಾಗ್ಬಿಡುತ್ತೆ, ಸಬ್ಸ್ಕ್ರೈಬ್ ಆಗ್ತಾರೆ ಅಷ್ಟೇನೆ, ಬಟ್ ಅವ್ರು ಯಾರೂ ವೀಡಿಯೋಸ್ನ ನೋಡಲ್ಲ. ಕೆಲವೊಬ್ರು ಇವಾಗ ನನಗೆ ಎಷ್ಟೊಂದು ಕಮೆಂಟ್ಸ್ಗಳೆಲ್ಲ ಬಂದಿದೆ, ನೀವು ಹೋಗಿ ಚೆಕ್ ಮಾಡ್ಬೋದು, ನಾನು ನಿಮಗೂ ಸಪೋರ್ಟ್ ಮಾಡ್ತೀನಿ, ನನಗೂ ಸಪೋರ್ಟ್ ಮಾಡಿ, ಇದು ಓಕೆ. ಕೆಲವೊಬ್ರು ಏನು ಹೇಳ್ತಾರೆ ಅಂತಂದರೆ ನೀವು ಸಪೋರ್ಟ್ ಮಾಡಿ ಆಮೇಲೆ ನಾನು ಸಪೋರ್ಟ್ ಮಾಡ್ತೀನಿ ಈ ಥರ ಹೇಳ್ತಾರೆ. ಆ ಥರ ಏನಾಗ್ಬಿಡುತ್ತೆ ಅಂತಂದರೆ ಸಬ್ಸ್ಕ್ರೈಬ್ ಆಗ್ತಾರೆ ಅಷ್ಟೇ, ಬಟ್ ಅವ್ರು ನಮ್ಮ ವೀಡಿಯೋಸ್ನ ನೋಡಲ್ಲ. ಆವಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಅದು ನಿಮಗೂ ಸಪೋರ್ಟ್ ಮಾಡ್ತೀನಿ ನನಗೂ ಸಪೋರ್ಟ್ ಮಾಡಿ ಅನ್ನೋದು ಒಂದು ಸ್ವಲ್ಪ ಪೊಲೈಟಾಗಿರುತ್ತೆ. ಅದು ಬಿಟ್ಬಿಟ್ಟು ನನಗೆ ಸಪೋರ್ಟ್ ಮಾಡಿ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಈ ಥರ ಹೇಳಿದ್ರೆ ಒಂಥರ ಮನಸ್ಸಿಗೆ ಹರ್ಟ್ ಆಗುತ್ತೆ. ಹಂಗಾದ್ರೆ ಅವ್ರಿಗೆ ಯಾಕೆ ನಾವು ಸಪೋರ್ಟ್ ಮಾಡಬೇಕು, ಅವ್ರು ಯಾಕೆ ನಮಗೆ ಸಪೋರ್ಟ್ ಮಾಡಬೇಕು ಅನ್ನೋದು ಒಂದು ಮೈಂಡಲ್ಲಿ ಬಂದ್ಬಿಟ್ಟಿರುತ್ತೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ಸಪೋರ್ಟ್ ಮಾಡಿ, ಅವರು ಸಪೋರ್ಟ್ ಮಾಡ್ತಾರೆ, ನಿಮ್ಮ ವೀಡಿಯೋಸ್ನ ಅವರು ನೋಡ್ತಾರೆ, ನೀವು ನೋಡಿ ಅವ್ರ ವೀಡಿಯೋಸ್ ಹಾಕೋಂಥ ವೀಡಿಯೋಸ್ ಎಲ್ಲನೂ. ಆವಾಗ ಒಂಥರ ಮ್ಯೂಚುವಲ್ ಆಗಿ ನಾವು ಸಪೋರ್ಟ್ ಇದ್ದಂಗೆ ಇರುತ್ತೆ. ಸಬ್ಸ್ಕ್ರೈಬರ್ಸ್ ಬೇಗ ಆಯ್ತಾರೆ. ಯಾಕೆ ಅಂತಂದರೆ ನಾವು ಹಾಕುವಂಥ ವೀಡಿಯೋಸ್ಗಳೆಲ್ಲ ಚೆನ್ನಾಗಿತ್ತು ಅಂತಂದರೆ ಸಬ್ಸ್ಕ್ರೈಬರ್ಸ್ ತುಂಬ ಜನ ಆಗ್ತಾರೆ. ಬಟ್ ಈ ವಾಚ್ ಟೈಮ್ ಇದೆಯಲ್ಲ, ಇದು ಕಂಪ್ಲೀಟ್ ಆಗೋದು ತುಂಬ ಕಷ್ಟ. ಯಾಕಂದರೆ ನಾವು ಒಂದು 20 ನಿಮಿಷ ವೀಡಿಯೋ ಹಾಕಿರ್ತೀವಿ ಅಂತ ಅಂದ್ಕೊಳ್ಳಿ, ಅದರಲ್ಲಿ ಒಂದು 100 ಜನ ನೋಡಿದ್ರು 20 ನಿಮಿಷ ವೀಡಿಯೋನ, ಬರೀ ಒಂದು 6 ಅವರ್ 7 ಅವರ್ ಇಷ್ಟೇ ಕಂಪ್ಲೀಟ್ ಆಗೋದು. ಅವಾಗ ಒಂಥರ ಹರ್ಟ್ ಆಗುತ್ತೆ. ಯಾಕಂದರೆ 20 ನಿಮಿಷ ಒಂದು ವೀಡಿಯೋ ಮಾಡಿ ಅದನ್ನು ಅದು 20 ನಿಮಿಷ ನಾವು ಎಡಿಟ್ ಮಾಡಬೇಕು ಅಂತಂದರೆ ಆ ವೀಡಿಯೋನ ಒಂದು 2 ಅವರ್ ನಾವು ಮಾಡಿರ್ತೀವಿ. 2 ಅವರ್ ವೀಡಿಯೋನ 20 ನಿಮಿಷ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು. ಆವಾಗ ಬರೀ ಒಂದು 100 ಜನ ಮಾಡಿಬಿಟ್ಟು ಒಂದು 7 ಅವರ್ ಕಂಪ್ಲೀಟ್ ಆಗಿಬಿಟ್ರೆ ನಿಜವಾಗ್ಲೂ ಹರ್ಟ್ ಆಗುತ್ತೆ ಯಾರಿಗೆ ಆದ್ರೂ ಅದು. ನನಗೂ ಕೆಲವೊಂದು ಸಲ ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಸ್ಟಾರ್ಟಿಂಗು ಇಷ್ಟೊಂದೆಲ್ಲ ಅಂದ್ಕೊಂಡಿರಲಿಲ್ಲ, ಎಲ್ಲ ವೀಡಿಯೋಸ್ ಒಂದು 300 ಮೇಲೆ ಹೋಗುತ್ತೆ, 400 ಮೇಲೆ ಹೋಗುತ್ತೆ, 500 ಮೇಲೆ ಹೋಗುತ್ತೆ, ಕೆಲವೊಂದು 1000 ಹೋಗಿದ್ದಾವೆ, ಕೆಲವೊಂದು 5000 ಮೇಲೆ ಹೋಗಿದ್ದಾವೆ, ಒಂದೇ ಒಂದು ವೀಡಿಯೋ 5000 ಮೇಲೆ ಹೋಗಿದೆ. ಅವಾಗ ಒಂಥರ ಖುಷಿ ಆಗುತ್ತೆ, ಯಾವ ಥರ ಕಂಟೆಂಟ್ನ ಇಷ್ಟಪಡ್ತಿದ್ದಾರೆ ಜನ ಅನ್ನೋದು. ಆವಾಗ ಬರುವಂಥ ಸಬ್ಸ್ಕ್ರೈಬರ್ಸ್ ಎಲ್ಲ ಜೆನ್ಯೂನ್ ಆಗಿರ್ತಾರೆ. ಅವರು ನೀವು ಯಾವುದೇ ವೀಡಿಯೋಸ್ ಹಾಕಿದ್ರು ನೋಡೇ ನೋಡ್ತಾರೆ. ನೆಕ್ಸ್ಟ್ ಇನ್ನು ತಮ್ನೇಲ್ ವಿಚಾರಕ್ಕೆ ಬಂತು ಅಂತಂದರೆ ಸುಮ್ಮನೆ ಯಾವುದ್ಯಾವುದೋ ತಮ್ನೇಲ್ಸ್ನೆಲ್ಲ ಹಾಕೋಕೆ ಹೋಗ್ಬಾರ್ದು. ಆ ವಿಡಿಯೋದೊಳಗಡೆ ಏನಿದೆ ಆ ತಮ್ನೇಲ್ನ ನೀವು ಹಾಕಬೇಕು. ಸುಮ್ಮನೆ ಯಾವ್ದ್ಯಾವ್ದೋ ಹಾಕಿ ಅಲ್ಲಿ ವಿಡಿಯೋದೊಳಗಡೆ ಏನೂ ಇಲ್ಲ ಅಂತಂದರೆ ಪಕ್ಕ ಅವ್ರು ಅನ್ಸಬ್ಸ್ಕ್ರೈಬ್ ಆಗೇ ಆಗ್ತಾರೆ. ಆವಾಗ ಏನು ಮಾಡಬೇಕು, ಒಳಗಡೆ ಏನಿದೆ ಅದ್ರ ತಮ್ನೇಲನ್ನು ಮಾತ್ರ ನೀವು ಹಾಕಿ. ಆವಾಗ ಹೊರಗಡೆ ಏನು ಕಂಟೆಂಟ್ ಇದೆ ಅನ್ನೋದು ಅವ್ರ ತಮ್ನೇಲೆಲ್ಲ ನೋಡಿರ್ತಾರೆ ಅಲ್ವಾ, ಒಳಗಡೆನೂ ಆ ಕಂಟೆಂಟ್ ಇದ್ದರೆ ಕಂಟಿನ್ಯೂಸ್ ನಮ್ಮ ವೀಡಿಯೋನ ನೋಡ್ತಾರೆ. ಹಾಗೆ ವಾಚ್ ಟೈಮ್ ಕೂಡ ಹಾಗೆ ಕಂಪ್ಲೀಟ್ ಆಗುತ್ತೆ. ನಾನು ಇಲ್ಲಿವರೆಗೂ ಅದೇ ರೀತಿ ಮಾಡ್ಕೊ ಬಂದಿರೋದು. ನನ್ನ ವೀಡಿಯೋದೊಳಗಡೆ ಏನು ಅಂದರೆ ಏನು ಕಂಟೆಂಟ್ನ ನಾನು ಇಟ್ಟಿದ್ದೀನಿ ಆ ತಮ್ನೇಲ್ನ ಮಾತ್ರ ನಾನು ಅಪ್ಲೋಡ್ ಮಾಡ್ತಾ ಬರ್ತಿರೋದು. ಸುಮ್ಮನೆ ಕ್ಯೂರಿಯಾಸಿಟಿ ಹುಟ್ಸೋಕ್ಕೆ ಅಂತ ಅಂದ್ಬಿಟ್ಟು ಏನೇನೋ ತಮ್ನೇಲ್ಸ್ ಹಾಕ್ಬಿಡೋದು ಈ ಥರ ಎಲ್ಲ ನಾನು ಮಾಡಿಲ್ಲ. ಅದಕ್ಕೋಸ್ಕರ ನನಗೆ ಇಷ್ಟು ಬೇಗ ಅಂದರೆ ಜಸ್ಟ್ ಒಂದು 15 ವೀಡಿಯೋಗೆ ನಾನು 500 ಮೇಲೆ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ.
ಇನ್ನು ಟಾರ್ಗೆಟ್ ಇಟ್ಕೋಬೇಕು. ಅಂದರೆ ಈಗ ನಾನು ಜಸ್ಟ್ ಇವಾಗ 1 ಮಂತ್ ಆಗಿದೆ ಅಷ್ಟೇ ಲೆಂತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 2.5 ಮಂತ್ಸ್ ಆಗಿರ್ಬೋದು ಅಷ್ಟೇ. ಸ್ಟಾರ್ಟಿಂಗು ಶಾರ್ಟ್ಸ್ ಎಲ್ಲ ಬಿಟ್ಬಿಡಿ ಕಂಪ್ಲೀಟಾಗಿ. ಇವಾಗ ಲೆಂತಿ ವೀಡಿಯೋಸ್ ಹಾಕೋಕೆ ಸ್ಟಾರ್ಟ್ ಮಾಡಿ 1 ಮಂತ್ ಮೇಲೆ ಒಂದು 5 ಡೇಸ್ 6 ಡೇಸ್ ಆಗಿರ್ಬೋದು. ಇಲ್ಲಿವರೆಗೂ ಒಂದು 15 ವೀಡಿಯೋಸ್ಗೆ 500 ವಾಚ್ ಅವರ್ಸ್ ಅಂದರೆ ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ಯಾಕಂದರೆ ಕಂಟೆಂಟ್ನ ನಾವು ಚೆನ್ನಾಗಿ ಕೊಟ್ಟಷ್ಟು ಜನಗಳು ನಮಗೆ ಅವ್ರ ಸಪೋರ್ಟ್ ನಿಜವಾಗ್ಲೂ ಸಿಕ್ಕೇ ಸಿಗುತ್ತೆ. ಆ ರೀತಿ ನನಗೂ ಕೂಡ ಸಿಕ್ಕಿದೆ, ಸಖತ್ ಖುಷಿಯಾಗುತ್ತೆ. ಇನ್ನೂ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ತುಂಬ ಎನರ್ಜಿ ಬರುತ್ತೆ, ಪ್ರೋತ್ಸಾಹ ಬರುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಸಾಧ್ಯ ಆಗಿರೋದು ನಿಮ್ಮಿಂದನೇ. ನಿಮ್ಮಿಂದ ಅಂತಂದರೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ಅವರಿಂದ ಕೂಡ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅವರಿಂದನೂ ಕೂಡ ಇದೆಲ್ಲ ಸಾಧ್ಯ ಆಗಿರೋದು. ತುಂಬಾ ಖುಷಿ ಆಗಿದೆ. ಹಾಗೆ ಇವಾಗ ಹೊಸ youtubersಗೆ ಸ್ವಲ್ಪ ಕೆಲವೊಂದು ಟಿಪ್ಸ್ ಸಿಕ್ತು, ಅಥವಾ ಇವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತಾರಲ್ಲ ಅವರಿಗೆ ಕೆಲವೊಂದು ಟಿಪ್ಸ್ ಸಿಕ್ತು ಅಂತ ಅಂದ್ಕೊಳ್ತೀನಿ ನಾನು. ನನಗೆ ಗೊತ್ತಿರೋಷ್ಟನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಯಾಕಂತಂದರೆ 15 ವೀಡಿಯೋಸ್ಗೆ ಒಂದು 500 ವಾಚ್ ಅವರ್ಸ್ ಅಂತಂದರೆ ಅದು ಸುಮ್ಮನೆನೂ ಅಲ್ಲ. ಯಾಕಂದರೆ ಫೇಮಸ್ ಆಗಿರೋರು ಬಂದು ಯೂಟ್ಯೂಬಲ್ಲಿ ಫೇಮಸ್ ಆಗಿ ವಾಚ್ ಅವರ್ಸ್ ತೊಗೊಳ್ಳೋದೇ ಬೇರೆ ರೀತಿ. ನಾನು ಯಾರು ಅಂತಲೇ ಗೊತ್ತಿಲ್ಲದೇನೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿ ವಾಚ್ ಅವರ್ಸ್ನ ಒಂದು ತಿಂಗಳಲ್ಲಿ ಈಗ 500 ಕಂಪ್ಲೀಟ್ ಮಾಡ್ಕೊಂಡಿರೋದು ಅಂತಂದರೆ ಅದು ಒಂಥರ ಒಂದು ಸ್ಟೆಪ್ ಅಂತಲೇ ಹೇಳ್ಬೋದು ಅಲ್ವಾ. ಯಾಕಂತಂದರೆ ನಮ್ಮ ಮುಖ ಪರಿಚಯ ಇಲ್ದದವರು ನಮ್ಮನ್ನು ಗುರುತಿಸಿ ನಾವು ಏನೋ ಒಂದು ಮಾಡ್ತಿದಾರಲ್ಲ ಅನ್ನೋದೊಂದು ಸಪೋರ್ಟ್ ಮಾಡಿದಾಗ ಒಂಥರ ಖುಷಿ ಆಗ್ತಿರುತ್ತೆ. ಇವಾಗ ನನಗೂ ಅಷ್ಟೇ ಸಖತ್ ಖುಷಿ ಆಯಿತು. 500 ನನಗೆ ಮೊನ್ನೆನೇ ಆಯಿತು ಅಂತ ಅಂದ್ಕೊಳ್ತೀನಿ ವಾಚ್ ಅವರ್ಸು. ಅದೇ ಇವತ್ತು ಒಂದು 10 ನಿಮಿಷದ ಹಿಂದೆ ಲೆಕ್ಕ ಹಾಕಿದಾಗ ನೋಡಿದೆ 536 ಆಗಿತ್ತು. ಒಂಥರ ಖುಷಿ ಅಂತಂದರೆ ಅದನ್ನು ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೇ ಗೊತ್ತಿಲ್ಲ. ನಾನು ಹಾಕಿರೋದು ಕಮ್ಮಿ ವೀಡಿಯೋಸ್, ಒಂದು 15 ವೀಡಿಯೋಸ್ ಹಾಕಿದ್ದೀನಿ ಅಷ್ಟೇನೆ. ಅದಕ್ಕೇನೆ ಇವಾಗ 500 ಕಂಪ್ಲೀಟ್ ಆಗಿದೆ. ಇನ್ನು 3500 ಅಷ್ಟೇ ಉಳಿದಿರೋದು. ಖಂಡಿತ ಅದು ಕಂಪ್ಲೀಟ್ ಆದ ತಕ್ಷಣ ನನಗೆ ಹೇಳೇ ಹೇಳ್ತೀನಿ ನಾನು ಎಷ್ಟು ವೀಡಿಯೋಸಿಂದ 3500ನ ಕಂಪ್ಲೀಟ್ ಮಾಡಿಕೊಂಡೆ, ನಾನು ಯಾವ್ಯಾವ ರೀತಿ ಕಂಟೆಂಟ್ನ ಮಾಡ್ತಿದ್ದೀನಿ ಅನ್ನೋದು ನಿಮಗೆ ನನ್ನ ವೀಡಿಯೋಸ್ ನೋಡೋರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ನನ್ನ ಕಂಟೆಂಟ್ಸ್ ಎಲ್ಲ ಯಾವ್ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು. ಇವಾಗ ನೆಕ್ಸ್ಟು ಅದೇ ರೀತಿ ಕಂಟೆಂಟ್ಸ್ನ ನಾನು ಫಾಲೋ ಮಾಡ್ಕೊಂಡು ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನೋಡಬೇಕು ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಕೆಲವೊಂದು ದಿನ ಎಡಿಟ್ ಮಾಡೋಕ್ಕೆ ಟೈಮ್ ಆಗಲ್ಲ, ವೀಡಿಯೋಸ್ ಮಾಡ್ಕೊಂಡಿರ್ತೀನಿ ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಇರಲ್ಲ. ಹಾಗೆ ಅಪ್ಲೋಡ್ ಮಾಡ್ಕೊಂಡು ತುಂಬ ಟೈಮ್ ಬೇಕು. ಸುಮಾರು ಅಂದ್ರೆ ಒಂದು 3 ಅವರ್ 4 ಅವರ್ ತೊಗೊಳುತ್ತೆ. ಯಾಕಂದರೆ ವೈಫೈ ಏನೂ ಇಲ್ಲ ನಮ್ಮ ಮನೇಲಿ. ನನ್ನ ಹಸ್ಬೆಂಡ್ ಬರಬೇಕು, ಅವ್ರದ್ದು ಜಿಯೋ ಸಿಮ್ ಸ್ವಲ್ಪ 5G ಸಿಗುತ್ತೆ ಅವ್ರದ್ದು ಇಲ್ಲಿ ನಮ್ಮ ಮನೇಲಿ. ನಂದು ಏರ್ಟೆಲ್ ಆಗಿರೋದ್ರಿಂದ ನಿಜವಾಗ್ಲೂ 5G ಸಿಗಲ್ಲ. ಅವ್ರದಕ್ಕೆ ಕನೆಕ್ಟ್ ಮಾಡಿಕೊಂಡು ನಾನು ಅಪ್ಲೋಡ್ ಮಾಡಿ ಇಟ್ಕೊಂಡಿರ್ತೀನಿ ಅನ್ಲಿಸ್ಟೆಡಲ್ಲಿ. ನೆಕ್ಸ್ಟು ನನ್ನ ಟೈಮಿಂಗ್ಸ್ ಯಾವಾಗಿರುತ್ತೆ ಆವಾಗ ನಾನು ಅದನ್ನು ಪಬ್ಲಿಕ್ ಮಾಡ್ತೀನಿ. ಆ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡಬೇಕು ನೆಕ್ಸ್ಟು ಹೇಗಾಗುತ್ತೆ ಏನು ಅಂತನ್ನೋದು. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ತಿಳಿದಿರುವಷ್ಟು ಕೆಲವೊಂದು ಪುಟ್ಟ ಮಾಹಿತಿಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನನಗೆ ಖುಷಿಯಾಗಿರುವಂಥ ಒಂದು ವಿಷಯನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಖುಷಿಗೆ ಕಾರಣ ಯಾರೂ ಅಲ್ಲ, ನೀವೇ, ನಿಜವಾಗ್ಲೂ ನೀವೇ, ನಿಮ್ಮಿಂದನೇ ನಾನು ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗುತ್ತೆ, ಹೀಗೆ ಸಪೋರ್ಟ್ ಮಾಡಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.